ನಾವು ಎಂಟು ವರ್ಷ ಆತು ನೋಡ್ರಿ ಸರ್. ಎಂಟು ವರ್ಷ ಸಾಕಾಣಿಕೆ ಮಾಡಕತ್ತಿದ್ವಿ ರೀ. ಅಲ್ಲಿ ಹತ್ತು ಇಪ್ಪತ್ತು ಹಿಂಗೆ ಸಾಕಾಣಿಕೆ ಮಾಡಿದ್ದೀವಿ ರೀ.
ಈಗ ಜಮೀನು ಇಲ್ದೇ ನಾವು ಮಾಡಿ ಲಾಭ ತೆಗಿತಾ ಇದ್ದೇವೆ ಅಂದರೆ ಅರ್ಥ ಮಾಡ್ಕೋಬೇಕು. ಇನ್ನು ಜಮೀನು ಇದ್ದವ್ರು ಯಾವ ಥರ ಲಾಭ ತೆಗಿಬೋದು. ನಾನು ಇಲ್ಲದ್ರು ಇವ್ರಿಗೆ ಹೇಳಿರ್ತೀನಿ ಸರ್, ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಅಬ್ಸರ್ವೇಷನ್ ಇರ್ತಾರೆ. ಒಂದು ಮರಿ ಸೈಡ್ಗೆ ಹೋಗಿದೆ ಅಂದ್ರೆ ಅದು ಯಾಕಂತ ಚೆಕ್ ಮಾಡ್ಬೇಕು ಅವ್ರು.
ನಾವು ಎಂಟು ವರ್ಷ ಆತು ನೋಡ್ರಿ ಸರ್. ಎಂಟು ವರ್ಷ ಸಾಕಾಣಿಕೆ ಮಾಡಕತ್ತಿದ್ವಿ ರೀ. ಅಲ್ಲಿ ಹತ್ತು ಇಪ್ಪತ್ತು ಹಿಂಗೆ ಸಾಕಾಣಿಕೆ ಮಾಡಿದ್ದೀವಿ ರೀ. ಹಳೆ ಮನೆ ಇತ್ತು ರೀ ನಮ್ದು ಸಣ್ಣದು, ಅದ್ರಾಗ ಮಾಡ್ತಿದ್ವಿ. ನಮ್ಮ ಮಗ ಸಾಲಿ ಕಲ್ತ್ಕೊಂತ ಇದು ಮಾಡ್ಕೊಂತ ಬಂದು ಜಾಬ್ ತೊಗೊಂಡ್ರಿ. ಜಾಬ್ ತೊಗೊಂಡ ನಿಮಗೆ ಜಗಾಡಕ್ಕಂದು ಮನೆ ಕಟ್ಟಿಸ್ಕೊಂಡ್ವಿ. ಜಗಾಡಕ್ಕಂದು ಮನೆ ಕಟ್ಟಿಸ್ಕೊಂಡ ಮೇಲೆ ಮನೆ ಮೇಲೆ ಮಾಡಿದ್ವಿ ರೀ. ಜಗಾಲ್ದಕ್ಕೆ ಮನೆ ಮ್ಯಾಗ ಮಾಡಿದ್ವಿ ರೀ. ಮತ್ತೊಂದು ಎರಡು ವರ್ಷ ಮಾಡಿದ್ವಿ ರೀ. ಎರಡು ವರ್ಷ ಮಾಡಿದ್ರೆ ಏನಾತ್ರಿ, ಜನರು ಆರ್ ಸಿ ಸಿ ಕೆಡ್ತೈತಿ, ಕೆಳಗಡೆ ಮಾಡಿ ಚಲೋ ಅನ್ನಕತ್ತಿದ್ರು ರೀ. ಹಾಗಾಗಿ ಮತ್ತೆ ಕೆಳಗಡೆ ಮಾಡ್ಕೊಂಡ್ವಿ ರೀ. ಈಗ ಕೆಳಗಡೆ ಮಾಡ್ಕೊಂಡು ಈಗ ಅರವತ್ತು ಎಪ್ಪತ್ತು ಇಲ್ಲಿ ಸಾಕಾಣಿಕೆ ಮಾಡ್ತಾವ್ರಿ.
ಹ್ಮ್.
ಮೇಲ್ಗಡೆ ಹೊಟ್ಟು ಹಾಕಕತ್ತೇವ್ರಿ ಈಗ.
ಈಗ ಒಟ್ಟೆಲ್ಲ ಮ್ಯಾಗ ಸ್ಟಾಕ್
ಮ್ಯಾಲೆ ಮೇವೆಲ್ಲ ಕುರಿ ಮೇವೆಲ್ಲ ಮ್ಯಾಲೆ ರೀ. ಸೈಲೇಜ್ ಆತು, ಹೊಟ್ಟಾತು, ಸೊಪ್ಪೆ ಆತು, ಫುಡ್ ಆತು, ಎಲ್ಲ ಮೇಲೆ ಇಡ್ತಾವ್ರಿ.
ಈಗ ಸೈಲೇಜಿಗೆ ಮೆಕ್ಕೆಜೋಳ ಸೊಪ್ಪಿ ಬೇಕಲ್ಲ, ಏನು ತಂಬರ್ತೀರಾ ಹೊಲ್ದಾಗ ಯಾರ್ದಾರ?
ಇಲ್ರಿ, ಬೇರೆ ಹೊಲಗಳಾಗ ದುಡ್ಡು ಕೊಟ್ಟು ತೊಗೊಂಬಂದು ಮಿಷನ್ಗೆ ಹಾಕ್ಯಂದು ಅದನ್ನ ಹದ ಮಾಡಿ ತುಂಬ್ಕೊಂಡು ಇಟ್ಕೊಂತಾವ್ರಿ. ನಾವು ತುಂಬಿಟ್ಕೊಂಡು ಅದನ್ನ ನಲ್ವತ್ತೊಂದು ದಿವ್ಸ ತೆಗಿಯೋದಿಲ್ಲ ರೀ. ನಲ್ವತ್ತೊಂದು ದಿವ್ಸದ ಮೇಲೆ ತೆಗೆದ್ರೆ ಅದು ವರ್ಷ ಗಂಟ್ಲಿ ಮೇಯ್ಸ್ಬೋದು ರೀ, ಎಷ್ಟು ಬ್ಯಾಗ್ ಇದ್ರೂ.
ಸೈಲೇಜು
ಹ್ಞೂ, ಒಂದು ಸಲ ಮಾಡಿರ ಆರು ಬ್ಯಾಗು ಏಳು ಬ್ಯಾಗು ಮಾಡ್ತೇವೆ ರೀ ನಾವು. ಒಂದು ಎಕರೆ ತಗೊಂಡು ಆರು ಬ್ಯಾಗು ಏಳು ಬ್ಯಾಗು ಮಾಡ್ತೇವೆ ರೀ. ಆ ತಗೊಂಡು ಮಿಷನ್ಗೆ ಹೆಚ್ಕೊಂಡು ಅದನ್ನ ತಗೊಂಡು ತುಂಬಿ ಇಟ್ಕೊಂತೇವೆ ರೀ. ಇಟ್ಕೊಂಡು ಅದು ನಲ್ವತ್ತೊಂದು ದಿನ ಆಗಿ ಮತ್ತೆ ತಕ್ಕಂದು ಇದು ಕೊಟ್ಕೊಂತ ಬರ್ತಾವೆ ರೀ ಮೇವು. ಅವು ನಾವು ಹೆಚ್ಚಿಗೆ ಕುರಿ ಬಂಡವಾಳ ಹೆಚ್ಚಿಗೆ ತಂದ್ವಿ ಅಂದ್ರೆ ಹೆಚ್ಚಿಗೆ ಹೋಗ್ತೈತೆ ರೀ. ನಾವು ಕಡಿಮೆ ಹಾಕ್ಯಂದ್ವಿ ಅಂದ್ರೆ ಕಡಿಮೆ ಹೋಗ್ತೈತೆ ರೀ. ಮೂರು ಬ್ಯಾಗ್ ಎರಡು ಬ್ಯಾಗು ಹೋಗ್ತೈತೆ ರೀ ವರ್ಷಕ್ಕೆ. ಎರಡು ಬ್ಯಾಗ್ ಹೋಗ್ತೈತೆ ರೀ.
ಅದು ಉಳಿತೈತಲ್ಲಮ್ಮ, ಅದೇನ್ ಕೆಡಲ್ಲ?
ಏನಾಗೋದಿಲ್ಲ ರೀ ಅದು.
ಕೆಡಲ್ಲ.
ಎಷ್ಟು ವರ್ಷದ್ರಿ ಏನಾಗೋದಿಲ್ಲ ರೀ ಅದು.
kuri sakanike ಯಾಕೆ ಮಾಡಕ್ಕೆ ಮಾಡ್ಬೇಕು ಅನ್ಕಂದ್ರಿ ಅಮ್ಮ ನೀವು?
ಅಲ್ರಿ, ಈಗ ಒಬ್ಬರು ಕೆಲ್ಸಕ್ಕೆ ಹೋಗೋದೇನು ರೀ, ನಾವು ಮನ್ಯಾಗ ಏನು ಮಾಡೋದೈತ್ರಿ, ಹೊಲ ಅಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಗ ತನ್ನ ಜಾಬಿಗೆ ತಾವು ಹೋಗ್ತಾರ, ನಾವು ಏನು ಮಾಡಂಗಿಲ್ಲ ಮನೆ. ನಾವು ಇದನ್ನಾರ ಮಾಡೋಣ ಅತ್ತೆ ಸೊಸೆ ಕುಂತು ಖಾಲಿ ಕುಂತು ಏನು ಮಾಡೋದೈತಿ, ನಾವು ಕಷ್ಟದನ್ನ ಜೀವನ ಮಾಡ್ಕೊಂತ ಬಂದವಿ, ಇದನ್ನು ಮಾಡ್ಕೊಂತ ಹೋದ್ರೆ ಚಲೋ.
ಹ್ಮ್
ಮತ್ತೊಬ್ರು ಕೆಲ್ಸಕ್ಕೆ ಹೋದ್ರೆ ಅವ್ರು ಹೇಳಿದ್ರೆ ಮಾಡ್ಕೊಂತ ಹೋತ್ ತನಕ ಪೀಕ್ ಬೇಕು ಬ್ಯಾಡ, ಇಲ್ಲೇ ಮನ್ಯಾಗ ದುಡಿ ಮಾಡ್ಕೆ ನಾನು ಒಳ್ಳೇದಾಕತಿ ನಮಗೆ, ಒಳ್ಳೇದಾಗೈತ್ರಿ, ಚಲೋನ ಆಗೈತ್ರಿ.
ಹ್ಮ್ kuri sakanike ಮಾಡಿದ್ಮ್ಯಾಗ
ಹ್ಞೂ, ಮಾಡ್ಕೊಂತ ಚಲೋನ ಆಗೈತ್ರಿ, ಒಳ್ಳೇದಾಗೈತ್ರಿ ನಮಗೆ. ಹಂಗಾಗಿ ಇದು ಮಾಡಾಕತ್ತೇವ್ರಿ. ಹೊಲ ಇಲ್ರಿ, ಎಷ್ಟು ಇಲ್ರಿ.
ಎಷ್ಟು?
ಹ್ಞೂ, ಹೊಲ ಇಲ್ದಕರಿ ಮಾಡೋದು ಮತ್ತೆ ಕ ದುಡಿಮೆ ಬೇಕಲ್ರಿ ನಿಮಗೆ.
ಹ್ಮ್
ಮಗ ಒಬ್ಬನೇ ಮಾಡಿದ್ದು ಹೆಂಗೆ ಆಗ್ತೈತೆ ನೋಡ್ರಿ, ಖರ್ಚು ಜಾಸ್ತಿ ಹಂಗಿಲ್ಲ. ನಾವು ಒಟ್ಟು ಮಾಡಿರ ಅಷ್ಟ್ರು ಕೈ ಜೋಡ್ಸಿರ ಕೈ ಚಪ್ಪಳಿ ಭಾಳ ಆಗ್ತೈತ್ರಿ. ಹಂಗಾಗಿ ಮಾಡಾಕತ್ತಿದ್ವಿ ನಾವು. ಹೋದ ಮುಂದೆ ನಾವು ಈ ಊರು ಬಿಟ್ಟು ಮುಂದ್ಲೂರ್ಗೂ ಕೆಲಸ ಮಾಡೇವ್ರಿ, ಕೂಲಿ ಕೆಲಸ.
ಹೌದಮ್ಮ.
ಕೂಲಿ ಕೆಲಸ ಮಾಡಿ ಓದ್ಸೇವ್ರಿ ಅವ್ರು. ಕೂಲಿ ಕೆಲಸ ಮಾಡಿ ಒಬ್ಬನೇ ಮಗ ಒಬ್ಬನೇ ಮಗಳು.
ಮಗ.
ಕೂಲಿ ಕೆಲಸ ಮಾಡಿ ಬ ಬದ್ಲಿ ಜಿಗದಾಗ ನೆರಕಿ ಕಟ್ಕೊಂಡು ಮನೆ ಕಟ್ಕೊಂಡು ಬದ್ಲೇರ್ ಜಿಗದಾಗ ಅಲ್ಲಿ kuri sakanike ಇಪ್ಪತ್ತು ಮಾಡ್ತಾವೆ ಅಂದ್ವಲ್ರಿ, ಅಲ್ಲಿ ಮಾಡಿದ್ವಿ. ನಮ್ಮ ಜಾಗ ಇದ್ದಿಲ್ರಿ, ಜಾಗ ಒಟ್ಟ ಇಲ್ರಿ ನಮ್ದು. ಯಜಮಾನ್ರು ಮಾಡಿದ್ದೇನೂ ಇಲ್ರಿ. ಒಂದ್ ಸ್ವಲ್ಪ ಹಳೆ ಮನೆ ಸಣ್ಣದೈತ್ರಿ, ಈಗ ಇಷ್ಟ ಐತಲ್ರಿ, ಇಷ್ಟ ಓಡಾಡಕ ಇರೋದು ಸಣ್ಣ ಮನೆ, ಒಂದೇ ಅಂಕಣ, ಅದ್ರಾಗ ಜೀವನ ಮಾಡಿದ್ವಿ. ಅದ್ರಾಗ ಮಗಳ ಹೆರಿಗೆಯಲ್ಲೇ ಮಗ ಹೆರಿಗೆಯಲ್ಲೇ ಅಲ್ಲೇ ಮಾಡ್ಕೊಂಡು ಇತ್ಲ ಬಂದೀವಿ ರೀ ಬದ್ಲರ್ಜಿಗಕ್ಕ. ಊರಾಗಿದ್ದೀವಿ ರೀ, ಮ್ಯಾಗಡೆ ಬಂದೀವಿ ರೀ. ಮ್ಯಾಗಡೆ ಬಂದು ಅದು ನಮ್ಮ ಕಕ್ಕಾರ್ದ್ರಿ, ನಮ್ಮ ರಿಲೇಷನ್. ಅವ್ರನ್ನ ಕೇಳ್ಕೊಂಡು ಇಲ್ಲೇ ನೆರ್ಕಿ ಕಟ್ಕೊಂಡು ತಗಡ್ ಹಾಕ್ಯಂದು ಇದ್ದೀವಿ ರೀ. ಅಲ್ಲಿದ್ದಾಗ ಹಿಂಗೆ ಗೊಂದ್ಲಿ ಹಂಗೆ ನೆಲದಾಗ ಗೊಂದ್ಲಿ ಮಾಡ್ಕೊಂಡು ಹತ್ತು ಇಪ್ಪತ್ತ ಸಾಕ್ತಿದ್ವಿ ರೀ. ಮತ್ತು ವಜ್ಜ ನಾವು ಮಾಡ್ತಿದ್ವಿ ರೀ. ಮತ್ತು ಈಗ ಮಗ ಈ ಜಾಬ್ ಹೋಗಿ ಮೇಲೆ ಮತ್ತು ಕೂಲಿ ಹಾಲಿ ಮಾಡಿ ಕಷ್ಟಬಿಟ್ಟು ಕಲ್ಸಿದ್ವಿ ರೀ. ಅವನಿಗೆ ಮತ್ತು ದೇವರು ಕಣ್ಣು ತೆರೆದ, ನಮ್ಮ ಕಷ್ಟಕ್ಕೆ ಕಣ್ಣು ತೆರೆದು ಮತ್ತು ಅವನಿಗೆ ದುಡಿಮೆ ಸಿಕ್ತ್ರಿ.
ಹ್ಮ್.
ಅವ ಹೊಂಟ ಅವ ಹೊಂಟಿ ಮೇಲೆ ಮತ್ತು ನಾವು ಖಾಲಿ ಕುಂತೇ ಮಾಡೋದೈತಿ, ನಾವು ಇದನ್ನಾರ ಮಾಡೋಣ ಅತ್ತಿ ಸೊಸೆ ಅಂತ ಮಾತಾಡ್ಕೊಂಡು ನಮಗೆ ಹಿಂಗೆ ತಂದು ಹಾಕಪ್ಪ, ನಾವು ಹಿಂಗೆ ಮಾಡ್ಕೊಂತ ಹೋಗ್ತೇವೆ ಅಂತ ಹೇಳಿದ್ವಿ ರೀ.
ಅತ್ತಿ ಸೊಸೆ. ಹ್ಮ್.
ಮತ್ತು ಮಗ ಎಲ್ಲ ಬಂಡವಾಳ ತಂದು ಹಾಕಕತ್ತಿದ, ಕುರಿನೂ ತರಕತ್ತಿದ, ಮೇವು ಹೊಟ್ಟು ಫುಡ್ಡು ಕಾಳೆಲ್ಲ ಮನ್ಯಾಗ ಮೇಂಟೈನ್ ಮಾಡ್ತಾರೆ ರೀ. ಮನ್ಯಾಗ ಇಟ್ಟು ಹೋಕಾರ ನಾವೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತೇವೆ ನೋಡ್ರಿ. ಮುಂಜಾನೆ ಎದ್ದು ಕಸ ಗುಡಿಸ್ಬೇಕು, ಆ ನಂತರ ಅವಕ್ಕೆ ಟಾಣಿಕ್ ಹಾಕ್ಬೇಕು ಅಷ್ಟಕ್ಕೂ ಅಷ್ಟಕ್ಕೂ ಟಾಣಿಕ್ ಟಾಣಿಕ್ ರಿವಲ್ ಟಾಣಿಕ್ ರೀ.
ಅಷ್ಟಕ್ಕೂ ಯಾವ್ದಮ್ಮ ಟಾನಿಕ್? ರಿವಲ್ ಟಾನಿಕ್.
ಹ್ಞೂ ಅದನ್ನು ಅಷ್ಟಕ್ಕೂ ಹಾಕ್ತೇವೆ ರೀ ಮುಂಜಾನೆ.
ಹಾ.
ನಾವು ಅತಿ ಸೊಸೆನ ಮಾಡ್ತೇವೆ, ಅವ ಇಲ್ಲ ಅಂದ್ರೆ ಅವ್ರು ಇರೋದಿಲ್ಲ ರೀ.
ಹ್ಮ್. ಇರಾಗಲ್ಲ ಅವರು, ಡ್ಯೂಟಿಗೆ ಹೋಗ್ಬಿಟ್ಟಿರ್ತಾರೆ.
ಒಂದೊಂದು ಸಲ ದುಡ್ಡು ಹೋಗ್ತಾರೆ, ಒಂದು ಸಲ ಇರ್ತಾರೆ. ಇದ್ದಾಗ ಮಾಡ್ತೇವೆ ರೀ, ಇಲ್ದಾಗ ನಾವೇ ಮಾಡ್ತೇವೆ ಅತ್ತಿ ಸೊಸೆ. ಅವ್ನು ಟಾಣಿಕ್ ಹಾಕಿ ಮೇಲೆ ಆಮೇಲೆ ಅವಕ್ಕೆ ನೀರು ಇಡ್ತೇವೆ ರೀ.
ಹ್ಮ್.
ನೀರಿಟ್ಟು ಆನಂತರ ರಾಗಿ ಹುಲ್ಲು ಹಾಕ್ತೇವೆ ರೀ. ರಾಗಿ ಹುಲ್ಲು ಹಾಕಿ ಅದನ್ನ ತಿಂದಿ ಮೇಲೆ ಮತ್ತೆ ಹೊಟ್ಟು ಹಾಕ್ತೇವೆ ರೀ. ಹೊಟ್ಟು ಹಾಕಿ ಮೇಲೆ ಮತ್ತೆ ಸೈಲೇಜ್ ಹಾಕ್ತೇವೆ ರೀ.
ಸೈಲೇಜ.
ಮಧ್ಯಾಹ್ನ ಸೈಲೇಜ್ ಹಾಕಿ ಆ ನಂತರ ನಾಲ್ಕು ಗಂಟೆ ಸುಮಾರು ಮತ್ತೆ ನೀರು ನೀರು ಹಿಡಿತೇವೆ ರೀ ಪುಟ್ಟಿಗೆ. ನೀರು ಹಿಡಿದು ಆನಂತರ ಮತ್ತೆ ಹೊಟ್ಟು ಕೊಡ್ತೇವೆ ರೀ, ಶೇಂಗಾ ಹೊಟ್ಟು. ಶೇಂಗಾ ಹೊಟ್ಟು ಕೊಟ್ಟು ಅಲ್ಲಿಗೆ ಇದು ಮಾಡ್ತೇವೆ ರೀ. ಬಿಟ್ಟು ಐದೂವರೆ ಸುಮಾರು ಫುಡ್ ಹಾಕ್ತೇವೆ ರೀ.
ಹ್ಮ್.
ಫುಡ್ ಹಾಕಿ ಆ ನಂತರ ಮತ್ತೆ ಮೇವು ಹಾಕ್ತೇವೆ ರೀ. ಮರಿ ಇಲ್ಲಿ ರಾಣೆಬೆನ್ನೂರಾಗೂ ತರ್ತಾರೆ ರೀ, ಹಾವೇರಿ ತರ್ತಾರೆ ರೀ, ಕುಂಕುಮಳ್ಳಿ ತರ್ತಾರೆ ರೀ.
ಹ್ಮ್.
ಅವ್ರಿಗೆ ಎಲ್ಲೆಲ್ಲಿ ಅನುಕೂಲ ಆಕೈತೆ ಎಲ್ಲೆಲ್ಲಿ ತಂದು ಹಾಕ್ತಾರೆ ನಮಗೆ.
ಹ್ಮ್. ಹ್ಮ್.
ನಮ್ಮ ಯಜಮಾನ್ರು ಹೋಗ್ತಾರೆ, ಹೋಗಿ ತೊಗೊಂಬರ್ತಾರೆ.
ಹ್ಮ್.
ನಾವು ಮೂರು ತಿಂಗಳು ಮೇಲ್ಪಟ್ಟಿದ್ದವು ತೊಗೊಂತೇವೆ ರೀ. ಮೂರು ತಿಂಗಳು ಮೇಲ್ಪಟ್ಟಿದ್ದವು ತಗೊಂಡು ಮತ್ತೆ ಇಲ್ಲಿ ಸಾಕಾಣಿಕೆ ಮೂರು ತಿಂಗಳು, ಎರಡು ತಿಂಗಳು, ಎರಡೂವರೆ ತಿಂಗಳು, ಒಂದೂವರೆ ತಿಂಗಳು ನಮಗೆ ಹೆಂಗೆ ಹೆಂಗೆ ಇದು ಬರ್ತೈತೆ ಹೆಂಗೆ ಮಾರ್ತೇವೆ ರೀ.
ಹತ್ರನ
ಹ್ಞೂ ನಮ್ಮ ಹತ್ರ ಬಂದು ಗಾಡಿ ತುಂಬ್ಕೊಂಡು ಹೋಗ್ತಾರೆ.
ನೀವು ಯಾವ ಮಾರ್ಕೆಟ್ಗೆ ಹೋಗಲ್ಲ?
ಮಾರ್ಕೆಟ್ ಒಟ್ಟ ಹೊಡೆದಲ್ರಿ ನಾವು. ಈಗ ಎಂಟು ವರ್ಷ ಮಾಡಿದ್ರೆ ಮಾರ್ಕೆಟ್ ಒಟ್ಟ ಬದುಕ್ಬಿಟ್ಟಿಲ್ಲ.
ಓಕೆ.
ಇಲ್ಲೇ ಬಂದು ಗಾಡಿ ತುಂಬ್ಕೊಂಡು ಹೋಗ್ತಾರೆ. ಉಕ್ಟಾನ ಕೊಡ್ತೇವ್ರಿ ನಾವು, ತೂಕ ಕೊಡೋದಿಲ್ಲ ರೀ, ತೂಕ ಕೊಡಂಗಿಲ್ಲ.
ತೂಕನ ಕೊಡ್ತೀರಿ? ತೂಕ ಕೊಡಲ್ಲ, ಇಡೀ ಗುರಿ.
ಇಡೇ ಕುರಿನ ಕೊಡ್ತೇವ್ರಿ.
ಹ್ಮ್.
ಇಷ್ಟು ಅನ್ನಂಗೆ ರೇಟ್ ಮಾತಾಡ್ಕೊಂಡು ಹಾಕ್ಯಂಡು ಹಂಗೆ ಕ್ಯಾಶ್ ಕೊಟ್ಟು ಹಾಕ್ಯಂಡು ಹೋಗ್ಬಿಡ್ತಾರೆ.
ಅಂದ್ರೆ ಈಗ ನಿಮ್ ಕೂಲಿ ತೆಗಿಯಕ್ ಕುಂತಾವು ಅತ್ತೆ ಸೊಸೆಗೆ.
ಹ್ಞೂ ತೆಗಿತಾರೆ, ತೆಗಿತೇವೆ. ಒಟ್ಟು ಕೂಲಿ ಅಂತೂ ಬಿಡೋದಿಲ್ಲ ರೀ.
ಹ್ಮ್.
ಹ್ಞೂ ಕೂಲಿ ಒಟ್ಟು ತೆಗಿತಾವೆ. ನಮಗೆ ಚಲೋ ಆಗೈತೆ ರೀ, ಇನ್ನು ಮಾಡ್ಕೊಂತ ಬಂದಿ ಮ್ಯಾಗನೇ ಚಲೋ ಆತ್ರಿ.
ಹೌದ್ರಿ.
ಹಾಗಾಗಿ ಹತ್ತರದ ಇಪ್ಪತ್ತು, ಇಪ್ಪತ್ತರದ ಮೂವತ್ತು, ಮೂವತ್ತರದ ನಲ್ವತ್ತು, ಐವತ್ತು, ಅರವತ್ತರ ತನಕಲಿ ಸಾಕ್ಯಾವ್ರಿ. ಈಗ ಮಾಡ್ಬೇಕು ಮತ್ತು ಇದು ಈ ಮೇಂಟೈನ್ ಹಾಕ್ಯಂತ ಹೋತಂದ್ರೆ ಮಾಡೋದ್ರಿ.
ಹಾ, ರೇಟ್.
ಹ್ಞೂ ಹ್ಞೂ ಮಾಡ್ತಾವ್ರಿ. ಇನ್ನೂ ಗಟ್ಟಿ ಅದಾವ್ರಿ ಮಾಡಾಕ.
ಎಷ್ಟು ಅಜ್ಜಿ ವಯಸ್ಸು ಈಗ?
ಅರವತ್ತು ಇರ್ಬೋದು ರೀ, ಅದಲ್ಪ ಅರವತ್ತು ಇರ್ಬೋದು ರೀ.
ವಾವ್, ಅರವತ್ತು ವಯಸ್ಸು.
ಅಜ್ಜಿಗೆ ಎಪ್ಪತ್ತರ ದಾಟೈತಿ.
ಅಲ್ಲ, ಹಾ, ವಯಸ್ಸಾಗೈತಿ.
ಈಗ ಈಗ ಬರಂಗಿಲ್ಲ ರೀ. ವಯಸ್ಸು ಭಾಳ ಮಾರಾಟ ಹಂಗೇನ್ರಿ ಬಂದಿರ್ತಾರಲ್ರಿ, ಅವ್ರಿಗೆ ಮುಗಿಸ್ಕೊಡ್ತಾರ ಅವ್ರು. ರೇಟ್ ಮುಗಿಸ್ಕೊಡಾರ ಅವರೇ, ಇವ್ರ ಮಗ ಮುಗಿಸ್ಕೊಡಂಗಿಲ್ಲ. ತರೋದಷ್ಟ ಮಗ, ರೇಟ್ ಮುಗ್ಸಾರ ಅವರೇ.
ಅಜ್ಜನ್ ಬರೀ ವ್ಯವಹಾರ, ನಿಮ್ದು ಕೆಲಸ.
ಯಾವಾರ ರೀ ನಮ್ದು ಕೆಲಸ ರೀ. ನಮ್ಮ kuri sakanikeನ ಹತ್ತು ಇಪ್ಪತ್ತರದ ಸಾಕ್ತಿದ್ವಲ್ರಿ ಸರ.
ಸಾಕ್ಯಂತ ಬಂದಾಗ ಅವ ಭಾಳ ಕಷ್ಟ ಇತ್ತು ರೀ. ಮಗ ಓದ್ತಿದ್ದ, ಸಣ್ಣ ಇದ್ದ. ನಾವು ಅವಿಷ್ಟ ಕಟ್ಕೊಂಡು ನಮ್ಮ ಯಜಮಾನ್ರು ನಾವು ಮಾಡ್ತಿದ್ವಿ ರೀ. ನಮ್ಮ ಮಗ ಓದ್ಕ್ಯಂತ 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 ಕಷ್ಟದಾಗ ಇದು ಮಾಡ್ಕ್ಯಂತ ಬಂದ್ರಿ. ಅವಾಗ ಹೊಸ್ತಿನ ಬಿಟ್ಟು ನಾವು ಕೂಲಿ ಕೆಲಸ ಮಾಡಿದ್ವಿ ರೀ. ಮಗ ಓದ್ಸಾಕ ರೊಕ್ಕಲ್ದಕ್ಕೆ ಕೂಲಿ ಕೆಲಸ ಮಾಡಿದ್ವಿ. ಅವ್ರು ಒಂದು ಸ್ವಲ್ಪ ದಂಧೆ ಮಾಡಿದ್ರಿ, ಕುರಿ ವ್ಯಾಪಾರ ಮಾಡ್ತಿದ್ರಿ.
ಏನ್ ಬಂದ? ಹ್ಮ್
ಮಾಡ್ತಿದ್ರು, ಅದ್ರಾಗ ಅವ್ರಿಗೆ ಲಾಸ್ ಆತ್ರಿ. ನಾವು ಕೂಲಿ ಮಾಡ್ಕ್ಯಂತ ಮಾಡ್ಕ್ಯಂತ ಓದಿಸಿದ್ವಿ ಮಗನ್ನ. ಓದಿದ, ಓದಿ ಅವ್ರಿಗೆ ಜಾಬ್ ಬಂತ್ರಿ. ಅವ ಹೋದ. ಅವ ಹೋಗಿ ಮೇಲೆ ಮತ್ತೆ ಬಿಡ್ಸಿದ್ರಿ ಕೆಲಸ ನಮ್ಮನ್ನು. ಬಿಡ್ಸಿದ್ ಮತ್ತು ನಾವು ಮತ್ತೊಬ್ರ ಕೆಲ್ಸಕ್ಕೆ ಹೋಗೋದು ಬಿಟ್ವಿ. ಮತ್ತೇನು ಮಾಡ್ಬೇಕಾತು ಅಂದು ಮತ್ತೆ ಇಲ್ಲಿ ಜಗಾಡ್ಕಂದ್ರಿ. ಜಗಾಡ್ಕೊಂಡು ಮನೆ ಹಾಕ್ಸ್ಕೊಂಡ್ರು. ಮನೆ ಹಾಕ್ಸ್ಕೊಂಡ ಮೇಲೆ ಮತ್ತೆ ಇಲ್ಲೇ ಮೇಲೆ ಒಂದು ಸ್ವಲ್ಪ ಮಾಡಿಕೊಡಪ್ಪ, ನಾವು ಮಾಡ್ಕೊಂತ ಹೋಗ್ತೀವಿ ಅಂತ ಹೇಳಿದ್ವಿ. ಅನ್ನತ್ಲೆ ಮತ್ತೆ ಮ್ಯಾಲೆ ಮಾಡಿಕೊಟ್ರಿ ಎಲ್ಲ kuri sakanike ಮಾಡಕ್ಕೆ. ಫಸ್ಟ್ ಇತ್ತು ರೀ, ಸ್ವಲ್ಪ ಮಾಡ್ಕೊಂತ ಹೋಗಿದ್ವಲ್ರಿ. ಫಸ್ಟ್ ಇತ್ತು ರೀ ಮಾಹಿತಿ ಮಾಹಿತಿ ಇತ್ರಿ. ನಮ್ಮ ಮಗ ಇದ್ದಿಲ್ರಿ. ನಮ್ಮ ಮಗ ಸಣ್ಣವ, ಅವ ಓದಾಕ ಬೇರೆ ಕಡೆ ಇದ್ದ. ಬೇರೆ ಕಡೆ ಇದ್ದವ ಇಲ್ಲಿ ಹಳ್ಳಿಗೆ ಬಂದ. ಎಸ್ ಎಲ್ ಸಿ ಮುಗಿಸಿ ಹಳ್ಳಿಗೆ ಬಂದ ಮ್ಯಾಗ ಇಲ್ಲಿ ರಾಣೆಬೆನ್ನೂರಾಗ ಎರಡು ವರ್ಷ ಕಲ್ತ್ರಿ. ಅಲ್ಲಿಂದ ಮತ್ತು ಅವ್ನಿಗೆ ಜಾಬ್ ಆತು ಹೋದ್ರಿ. ಹೋಗಿ ಮತ್ತು ಅನುಭವ ಇತ್ತಲ್ರಿ, ನಾವು ಮತ್ತು ಮಾಡಿರಕತಿ ಅಂತ ಹೇಳಿದ್ವಿ ಮಗ್ಗ. ಮಗ ಮತ್ತು ಇದನ್ನ ಅಷ್ಟು ತಂದು ಯೂಟ್ಯೂಬ್ನಾಗ ನೋಡಕ್ಕೆ ಹತ್ತಿದ್ವಿ ನಾವು. ಟಿ ವಿನ ನೋಡಿದಾಗ ಅಲ್ಲೇ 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 ಮಾಡಿದ್ದು ನೋಡಿದ್ರಿ ಸಡ್ಡುಗಳ. ಈ ಥರ ಮಾಡಿದ್ರೆ ಗಾವಾಕತಿ ನೋಡಪ್ಪ ಅಂತ ಹೇಳಿದ್ವಿ ಮಗ್ಗ. ಹ್ಞೂ ಹೇಳತ್ಲೆ ನಾ ಸರಿ ತವ ಮಾಡಿಕೊಡ್ತಾನೆ, ಮಾಡ್ಕೊಂಡು ಹೊಕ್ಕಿರಿ ಅಂದ. ಹ್ಞೂ ಮಾಡ್ಕೊಂತೋಪ ನೀವು ಮಾಡಿಕೊಟ್ರ ಅಂದ್ವಿ. ಮತ್ತು ಅವ ಮಾಡಿಕೊಟ್ಟ ಮಾಡಿಕೊಟ್ಟ ಬದುಕು ತಂದ, ಆಮೇಲೆ ಕುರಿ ತಂದ, ಆಮೇಲೆ ಅಷ್ಟು ಬಂಡವಾಳ ಹಾಕಿದ, ಮಾಡ್ಕ್ಯವಂತ ಹೊಂಟಿವ್ರಿ. ಹೊಂಟತ್ಲೆ ಅಲ್ಲಿ ಎರಡು ವರ್ಷ ಮಾಡಿದ್ರಿ ಮೇಲೆ ಮಾಡತ್ಲೆ ಮತ್ತೆ ಹಿಂಗೆ ಆತ್ರಿ. ಕೆಳಗೆ ಬಂದ್ವಿ ರೀ. ಕೆಳಗೆ ಬಂದು ಇಲ್ಲಿ ಮಾಡಾಕತ್ತೇವ್ರಿ. ಇಲ್ಲಿ ಕೆಳಗೆ ಮಾಡಾಕತ್ತೀವಿ ಇವಾಗ ಅರವತ್ತರಿಂದ ಎಪ್ಪತ್ತರ ತನಕ ಅಲ್ಲಿ ಸಾಕ್ತೇವ್ರಿ. ಮಳಗಿ ಮ್ಯಾಗನು ಐವತ್ತು ಅರವತ್ತು ಸಾಕ್ತಿದ್ವಿ ಅಲ್ಲಿ.
ಸಾಕ್ತೀರಿ.
ಹ್ಞೂ ಅಲ್ಲಿ ಸಾಕ್ತಿದ್ವಿ ರೀ. ಅಲ್ಲಿ ಅಲ್ಲಿ ಬಂದು ಗಾಡ್ಯಾಗ ತುಂಬಿಸ್ಕೊಂಡ್ ಹೋಗಾರ್ರಿ.
ಹ್ಮ್
ಅಲ್ಲಿ ಬಂದು ನಾವೇನು ಒಂದು ಸಲನೂ ಪ್ಯಾಟಿಗೆ ಹೊಡೆದಿಲ್ರಿ. ಬರೋದಷ್ಟ ಪ್ಯಾಟ್ಯಾಗ, ಕೊಡೋದು ಮಾತ್ರ ಇಲ್ಲೇ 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 ಮಂತ್ಯಾಕ ಕೊಡ್.
ಹ್ಮ್ ಇಲ್ಲೇ ಮಂತ್ಯಾಕ ಎಲ್ಲಿ ಪ್ಯಾಟಿಗೆ ಹೋಗ್ಬೇಕ?
ಪ್ಯಾಟ್ಗೆ ಒಂದು ಮರಿನೂ ಓದಲ್ರಿ ನಾವು. ಸಾಕ್ಬೋದ್ರಿ, ಸಾಕ್ಬೋದು. ನಾ ಎಲ್ಲ ಅವ್ರಿಗೆ ಬೇಕಂದ್ರೆ ಅನುಭವ ಕೊಡ್ತೇವೆ ನಾವು, ಹೇಳ್ತೇವೆ ಈ ಥರ ಹಿಂಗೆ ಮಾಡ್ರಿ, ಈ ಥರ ಹಿಂಗೆ ಬಿಡ್ರಿ, ಈ ಮೇಂಟೈನ್ ಹಿಂಗೆ ಮಾಡ್ಕ್ಯಂತ ಹೋಗ್ಬೇಕು, ಮುಂಜಾನೆ ಈ ಈ ಟೈಮ್ ಕೊಡ್ಬೇಕು, ಈ ಮಧ್ಯಾಹ್ನ ಈ ಟೈಮ್ ಹಿಂಗೆ ಕೊಡ್ಬೇಕು ಅಂತಂದು ಎಲ್ಲ ಹೇಳ್ಕ್ಯಂದು ಹೇಳ್ತೇವ್ರಿ ಅನುಭವ ಅವ್ರಿಗೆ ಮಾಡ್ತೇವೆ ಅಂದ್ರೆ. ನಾವು ಮತ್ತೊಬ್ರಿಗೆ ಹೇಳಂಗಾಗ್ಯಾವ್ರಿ ಈಗ ಮಾಡ್ತೇವ್ರಿ.
ಮಾಡ್ತೀರಿ?
ಹ್ಞೂ ಇಂಜೆಕ್ಷನ್ ಪಂಜೆಕ್ಷನ್ ಮಾಡೋ ಬಂದ್ರೂ ಮಾಡ್ತೇವ್ರಿ ನಾವು.
ನೀವ ಮಾಡ್ಬಿಡ್ತೀರಿ?
ಹ್ಞೂ ಗುಳಿಗೆ ಹಾಕೋ ಬಂದ್ರೆ ಹಾಕ್ತೇವ್ರಿ. ಆಮೇಲೆ ಪೂ ಇದು ಟಾನಿಕ್ ಹಾಕೋದು ನಾವೇ ಹಾಕ್ತೇವ್ರಿ. ಗುಳಿಗೆ ಹಾಕೋವು ನಾವೇ, ಇಂಜೆಕ್ಷನ್ ಮಾಡೋವು ನಾವೇ.
ಹ್ಮ್
ನಮ್ಮ ಮಗ ಇದ್ದ ಮಾಡ್ತಾನ್ರಿ, ಮಗ ಅಲ್ದ ನಾವೇ ಮಾಡ್ಕೊಂತೇವೆ.
ನೀವ ಮಾಡಿ
ಹ್ಞೂ ಕೊಡ್ತೇವ್ರಿ, ನಮ್ಮಲ್ಲಿ ಸಿಗ್ತಾವೆ. ಬೇಕಂದ್ರೆ ಬೇಡ ಅಂದ್ರೆ ನಮ್ಮ ಮಗ ಪೇಟೆ ಹಾಕೊಂಡು ಮಾಡ್ತಾನೆ, ಕಳಿಸ್ತಾನೆ ರೀ.
ಕರ್ಕೊಂಡು ಹೋಗ್ತೀರಿ? ಹ್ಮ್
ಹ್ಞೂ ಅವ್ರನ್ನ ಉದ್ದಕ್ಕೂ ಏನು ಎಡೆ ಜಡೆ ಎಲ್ಲ ನೋಡ್ಕೊಂಡು ಅವ್ರ ಫಾರಮ್ಗೆ ಹೆಚ್ಚಿ ಬರ್ತಾನೆ ರೀ ಕಡೆಗೆ.
ಎಲ್ಲಿದಾರಮ್ಮ ನಿಮ್ಮ ಮಗ ಎಲ್ಲಿದಾರ?
ನಮ್ಮ ಮಗ ದಾವಣಗೆರೆಯಾಗ ಕೆಲಸ ಮಾಡ್ತಾನೆ ರೀ.
ಹಾ, ಅಲ್ಲ ಇವತ್ತು ಬಂದಾರ?
ಹ್ಞೂ ಹ್ಞೂ ಬಂದಾರ್ರಿ. ಭಾನುವಾರ ರಜಾ ರೀ.
ಹ್ಮ್
ವಾರಕ್ಕೆ ಎರಡು ಸಲ ಬಂದು ಹೋಗ್ತಾರೆ ರೀ ಅವರು.
ವಾರಕ್ಕೆ ಎರಡು ಸಲ.
ಎರಡು ಸಲ ಬಂದು ಹೋಗ್ತಾರ್ರಿ. ಮತ್ತು ಏನು ಈ ಮೇವು ಪುಡ್ಡ ಎಲ್ಲದು ಪಲದು ಎಲ್ಲ ತಂದು ಟಾಣಿಕ ಗುಳಿಗೆ ಅಂತ ಏನಾರ ಮರಿ ಬೇಕಾಗಿತ್ತು ತಂದು ಕೊಟ್ಟು ಮತ್ತೆ ಹೋಗ್ತಾರೆ ರೀ ಅವರು ವಾರಕ್ಕೆ.
ಈಗ ಮನ್ಯಾಗ ಅದಾರಮ್ಮ?
ಹ್ಞೂ ಅದಾರ ರೀ ಮನ್ಯಾಗ.
ಒಂದ್ ಸ್ವಲ್ಪ ಕರೆದು ನಮಸ್ಕಾರ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನಮಸ್ತೆ ಸರ್. ನಮ್ಮ ಹೆಸರು ಬೀರೇಶ್ ಅಂತ.
ಹಾಂ,
ನಾವು ದಾವಣಗೆರೆಯಲ್ಲೇ ಡ್ಯೂಟಿ ಮಾಡ್ತೀವಿ ಡ್ಯೂಟಿ ಮಾಡ್ತೀವಿ ಸರ್.
ಡ್ಯೂಟಿ ಮಾಡ್ತೀರಿ.
ಇದು ಒಂದು ನನ್ನ ಕನಸು. ಇದು ನನ್ನ ಕನಸು.
ಹಾಂ,
ನಾನು ಡ್ಯೂಟಿಲಿರೋದ್ರಿಂದ ನನ್ಸು ಮಾಡೋಕ್ಕಾಗಲಿಲ್ಲದಕ್ಕೆ ನಮ್ಮ ಮನೆಯವರು ಮತ್ತು ನಮ್ಮ ತಾಯಿಯವ್ರ ಕಡೆಯಿಂದ ಅದನ್ನು ಮಾಡಿಸ್ತಾ ಇದ್ದೀನಿ.
ಹ್ಞೂ,
ಅದರಿಂದ ನಮ್ಗೆ ಒಳ್ಳೆಯದಾಗಿದೆ. ಒಂದು ಎಂಟು ಹತ್ತು ವರ್ಷದ ಕನಸು ನಮ್ಮದು ಇದು, ಈಗ ನನಸಾಗಿದೆ.
ಹೌದಾ?
ಹೌದೌದು.
ಓಕೆ.
ಮುಂಚೆ ಎಲ್ಲ ಹತ್ತು ಮರಿ ಹಿಂಗೆಲ್ಲ ಸಾಕ್ತಿದ್ರು ಅಪ್ಪ ಅಮ್ಮ ಎಲ್ಲ. ಅದನ್ನು ಮುಂದೆ ನನಗೆ ನಮ್ಮ ಊರಲ್ಲಿ ಒಂದು ಗುಂಟೆ ಜಾಗ ಸಹಿತ ಇಲ್ಲ ನಮಗೆ ಮುಂಚೆ.
ಹ್ಞೂ,
ಆಮೇಲೆ ನಮ್ಮ ಜಾಬ್ ಆದಮೇಲೆ ಎರಡು ಗುಂಟೆ ಜಾಗ ತೊಗೊಂಡು ಮನೆ ಕಟ್ಸಿದ್ವಿ. ಜಮೀನಿಲ್ಲ. ನಮ್ಮ ಮಮ್ಮಿಯವ್ರು ದೊಡ್ಡ ಕೊರಗಂದ್ರೆ ಅದೇ, ಒಂದು ಎಕರೆನಾರ ನಾನು ಸಾಯೋದ್ರೊಳಗೆ ಒಂದು ಎಕರೆನಾರ ನೀ ಜಮೀನು ಮಾಡ್ಬೇಕಪ್ಪ ಅಂತ ಒಂದು ಆಸೆ ಇದೆ ಅವರು.
ಅಜ್ಜಿದು.
ಹಾಂ, ಹಾಗಾಗಿ ಅದಕ್ಕೆ ಇಷ್ಟು ಕಷ್ಟಪಟ್ಟು ಮಾಡ್ರಮ್ಮ, ನೀವು ಕಷ್ಟಪಟ್ಟು ಮಾಡ್ರಿ, ಅದನ್ನು ಹಿಡ್ಕೊಡೋ ಜವಾಬ್ದಾರಿ ನಂದು ಅಂತ ಹೇಳಿದ್ದೀನಿ. ಅದೇ ಪ್ರಕಾರನೇ ಅವರು ಸಹಕಾರ ಕೊಡ್ತಿದ್ದಾರೆ ನನಗೂ.
ಹ್ಞೂ
ಅದಕ್ಕೇನು ಬೇಕು ಮೇಂಟೆನೆನ್ಸು, ಅವಕ್ಕೇನು ಒಟ್ಟು ಸೀಸನಲ್ಲೆಲ್ಲ ತೊಗೊಳ್ಳೋದು, ಅವಕ್ಕೆ ಕಾಳು ಅವೇನು ಬೇಕೋ ಎಲ್ಲ ಕೊಡಿಸ್ಕೊಡ್ತೀನಿ. ಅವರಿಬ್ಬರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ. ನಾನು ಡ್ಯೂಟಿಲಿ ನನಗೆ ಅದೇ ಇಂಪಾರ್ಟೆಂಟ್ ಆಗುತ್ತೆ ಡ್ಯೂಟಿದು. ಟೈಮ್ ಸಿಕ್ಕಾಗ ವಾರದಲ್ಲಿ ಎರಡು ಸಲ ಬಂದು ಅದು ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಂಡು ಹೋಗ್ತೀನಿ. ಉಳಿದಿದ್ದೆಲ್ಲ ಅವ್ರ ಮನೇಲಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ,
ಈ ಥರ ನಡ್ಕೊಂಡು ಹೋಗ್ತಾ ಇದೆ ಸರ್.
ಓಕೆ.
ಸರ್ ಅಲ್ಲಿ ಮ್ಯಾಳಗಿ ಮೇಲೆಲ್ಲ ಶೆಡ್ ಶೆಡ್ಡು ಎಲ್ಲ ತಗಡು ಎಲ್ಲ ಹಾಕ್ಸಿದ್ವಲ್ಲ, ಒಂದು ನಾಲ್ಕು ಲಕ್ಷ ಎಕ್ಸ್ಪೆಂಡಿಚರ್ ಬಂತು ಅಲ್ಲಿ.
ಹಾಂ, ಹ್ಞೂ,
ಶೆಡ್ಡು ಅಟ್ಟದ ಮಾದರಿ ಶೆಡ್ ಎಲ್ಲ ಮಾಡಿಸಿದ್ನಲ್ಲ, ಎಲ್ಲ ಸೇರಿ ನಾಲ್ಕು ಲಕ್ಷ ಬಂತು ಅದು. ನಾಲ್ಕು ಲಕ್ಷ ಬಂತು. ಒಂದು ಎರಡು ವರ್ಷ ಅಲ್ಲಿ ಮಾಡಿದ್ವಿ. ಆಮೇಲೆ ಜಾಗದ ಕೊರತೆ ಇದ್ದಿದ್ದಕ್ಕೆ ಅಲ್ಲಿ ಮಾಡಿದ್ದು. ಕುರಿ ಕಳ್ತನ ಒಂದು ಆಗೋದು, ಅವೆಲ್ಲ ಮ್ಯಾನೇಜ್ ನೋಡ್ಕೊಳ್ಳೋ ಸಂಬಂಧ ನಾವು ಮೇಲೆ ಮಾಡಿದ್ವಿ.
ಓಕೆ.
ಈಗ ಆ ಥರ ಏನು ಸಮಸ್ಯೆ ಇಲ್ಲ. ಮತ್ತು ಇಲ್ಲಿ ಜಾಗ ಪಕ್ಕಕ್ಕೆ ಜಾಗ ತಗೊಂಡ್ವಲ್ಲ, ಮತ್ತು ಇದನ್ನು ಕಂಟಿನ್ಯೂ ಮಾಡಿದ್ವಿ.
ಹ್ಞೂ
ಅದನ್ನ ಶೆಡ್ಡೆ ಕೆಳಗೆ ಹಾಕಿದ್ವಿ. ಈಗ ಮೇಲೆಲ್ಲ ಮೇವಿನ ವ್ಯವಸ್ಥೆ ಮಾಡ್ಕೊಂಡಿದ್ವಿ
ಸರ್, ಈಗ ಹೊಸ್ದಾಗಿ kuri sakanike ಮಾಡ್ಬೇಕು ಅನ್ನೋ ಹುಡುಗರು ಇರ್ತಾರೆ ಎಷ್ಟೋ ಜನ, ಅವರೆಲ್ಲ ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡ್ಲೇಬೇಕಾ ಶೆಡ್ಗೆ ಅಂತ ನನ್ನ ಕ್ವಶನ್.
ಸರ್. ಇಲ್ಲ, ನಾನು ಈಗ ಅವಕಾಶ ಇತ್ತು ಮಾಡಿದೆ. ಅವರು ಈಗ ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡ್ಬೇಕಂತ ಇಲ್ಲ, ನಾಲ್ಕು ಲಕ್ಷ ಮರಿಗೆ ಹಾಕ್ಲಿ ಅವರು ಸ್ಟಾರ್ಟಿಂಗು.
ಹ್ಞೂ,
ಅಚ್ಚುಕಟ್ಟಲ್ಲಿ ಮಾಡ್ಲಲ್ಲ, ಅಚ್ಚುಕಟ್ಟು ಮಾಡಲಿ, ಒಟ್ಟು ಸೇಫ್ಟಿಯಾಗಿ ಮಾಡ್ಕೊಳ್ಳಿ. ಈಗ ಕಳ್ಳರ ಕಾಟ ಅವ್ರನ್ನೆಲ್ಲ ಕಾಯೋಕ್ಕಾಗಲ್ಲ. ಸೇಫ್ಟಿಯಾಗಿ ಅದಕ್ಕೆ ಏನು ಸಂಬಂಧಪಟ್ಟಂಗೆ ಏನು ಎಷ್ಟು ಬೇಕಾಗುತ್ತೋ ಅಷ್ಟು ಅಚ್ಚುಕಟ್ಟಿಗೆ ಮಾಡ್ಕೊಳ್ಳಿ. ಇದಾದ್ರೆ ಇಲ್ಲಿ ಮಾಡಿರೋದು ಮೇಲೆ ನಾಲ್ಕು ಲಕ್ಷ ಖರ್ಚು ಮಾಡಿದ್ವಿ, ಇಲ್ಲಿ ಒಂದು ಎರಡೂವರೆ ಲಕ್ಷದಲ್ಲಿ ಆಗಿದೆ. ಹಾಂ, ಹೌದು ಹೌದು ಹೌದು.
ಇದು ಈ ರೂಮ್ ಎಲ್ಲ ಕಟ್ಕೊಳಕ್ಕೆ.
ಇದೆಲ್ಲ ಹಳೆ ಐಟಮ್ಸು, ತಗಡು ಶೀಟ್ ಎಲ್ಲ ಹಳೆವಿದ್ದು. ಇದು ಮೇಲಿದ್ದು ಸಟ್ಟೆ, ಇದು ಪೂರ್ತಿ ಅಟ್ಟದ ಸಟ್ಟು ಇಲ್ಲಿ ಕೆಳಗೆ ಹಾಕಿದ್ವಿ. ಒಂದು ಎರಡೂವರೆ ಲಕ್ಷ ರೂಪಾಯಿದಾಗ ಆಗಿದೆ. ಶೆಡ್ ಎಷ್ಟು ಅವಶ್ಯಕತೆ ಐತೆ ಅಷ್ಟು ಮಾಡ್ಕೋಬೇಕು. ಅದನ್ನು ಇಂಪ್ರೂವ್ಮೆಂಟ್ ಆದಂಗೆ ನಾವೇ ಹೇಳಿದ್ವಲ್ಲ, ಎಂಟರಿಂದ ಸ್ಟಾರ್ಟ್ ಮಾಡಿ ಈಗ ಐವತ್ತು ಅರವತ್ತಕ್ಕೆ ಬಂದೀವಿ. ಹಾಗೆ ಸ್ಟಾರ್ಟಿಂಗೇ ಐವತ್ತು ಅರವತ್ತು ಸಾಕ್ಬೇಕಂತೇನಿಲ್ಲ, ಹಂತ ಹಂತವಾಗಿ ಸಾಕಾಣಿಕೆ ಮಾಡ್ಕೊಂತ ಬಂದ ಲಾಭಾಂಶದಲ್ಲಿ ಶೆಡ್ಡನ್ನು ನೀಟಾಗಿ ಮಾಡ್ಕೋಬೋದು
ಹ್ಞೂ ಸರ್, ಈಗ kuri ಸಾಕಾಣಿಕೆಯಲ್ಲಿ ಅಥವಾ ಟಗರು ಸಾಕಾಣಿಕೆಯಲ್ಲಿ ನಮ್ಗೆ ಲಾಭ ಕಾಣಿಸ್ಕೋಬೇಕಂತಂದ್ರೆ ನಾವ್ ಹೆಂಗ್ ಸಾಕಾಣಿಕೆ ಮಾಡ್ಬೇಕು ಅಂತಂದ್ರೆ ಈಗ ಮಾಹಿತಿಗಳು ಇರಲ್ಲ ಕರೆಕ್ಟಾಗಿ ಫಸ್ಟು. ಸೊ ಹೆಂಗ್ ಸಾಕಾಣಿಕೆ ಮಾಡ್ಬೋದು ಅಂತ
ಸರ್. ಹಂಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಸಾಕಾಣಿಕೆ ಬಗ್ಗೆ ಆಸಕ್ತಿ ಇದ್ದವ್ರಿಗೆ ನಮ್ಮ ಅನುಭವ ನಾವು ಹೇಳ್ಕೊಡ್ತೀವಿ ಹೇಳ್ಕೊಡ್ತೀವಿ
ನೀವ್ ಹೇಳ್ಕೊಡ್ತೀರಿ, ಮರಿನೂ ನೀವೇ ಕೊಡಿಸ್ಕೊಡ್ತೀರಿ.
ಮರಿನೂ ಅವ್ರು ಬೇಕಂದರೆ ಅವ್ರ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಬಲವಂತ ಇಲ್ಲ.
ಓಕೆ,
ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ, ನಾವು ಏನಾದರೂ ಹೊಸದನ್ನು ಮಾಡ್ಬೋದು ಅನ್ನೋ ಆಸೆ ಇದ್ದರೆ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ವರೆಗೂ ನಾವು ಅವ್ರ ಜೊತೆಗೆ ಇರ್ತೀವಿ.
ಅದಕ್ಕೆ ಚಾರ್ಜಸ್ ಅಪ್ಲೈ ಮಾಡ್ತೀರಾ?
ಚಾರ್ಜಸ್ ಏನೂ ಇಲ್ಲ ಸರ್. ಅವರ ಅವರು ನಮ್ಮಂಗೆ ಸ್ವಲ್ಪ ಆಗಲಿ, ಒಳ್ಳೇದಾಗಲಿ ಅಂತ ಅಷ್ಟೇ, ಒಂದು ಬೈಕೆ ಅಷ್ಟೇ.
ಅಷ್ಟೇ.
ಇದರಲ್ಲಿ ಏನು ಚಾರ್ಜಸ್ ಎಕ್ಸ್ಪೆಕ್ಟೇಷನ್ ಏನಿಲ್ಲ. ನಮ್ಮ ಕರ್ನಾಟಕದಲ್ಲಿ ಈಗ ಎಷ್ಟೋ ಜನ ನಿರುದ್ಯೋಗಿ ಯುವಕರು ಇದ್ದಾರೆ, ಓದಿದ್ದಾರೆ, degree, M S C, M Ed ಎಲ್ಲ ಮಾಡಿದ್ರೆ ಇದ್ದಾರೆ, ಒಂದು ಜಾಬ್ ಆಗ್ತಾ ಇಲ್ಲ, ಹೌದ್ರಾ?
ಹೌದು.
ಆಮೇಲೆ ಗೌರ್ಮೆಂಟ್ ಎಲ್ಲರಿಗೂ ಜಾಬ್ ಕೊಡೋಕೆ ಆಗ್ತಿಲ್ಲ. ಎಷ್ಟೋ ಜನ ತಪಸ್ಸು ಮಾಡ್ತಾ ಇದಾರೆ ಈಗ ಸಿ ಟಿ ಎಲ್ಲ ಓದ್ಕೊಂಡು. ಮಾಡಲಿ, ಪರವಾಗಿಲ್ಲ, ಅವ್ರ ಶಕ್ತಿ ಎಷ್ಟೈತೋ, ಅವ್ರದ್ದು ಏಜ್ ಲಿಮಿಟ್ ಎಷ್ಟೈತೋ ಅಲ್ಲಿವರೆಗೂ ಪ್ರಯತ್ನ ಮಾಡಲಿ, ತಪ್ಪಲ್ಲ. ಆಗಲಿಲ್ಲ ಅಂದ್ರೆ ಅದರಿಂದ ಚಿಂತೆಗೀಡಾಗೋ ಅವಶ್ಯಕತೆ ಇಲ್ಲ. ಒಂದು ಸ್ವ ಉದ್ಯೋಗ ಕಾಪಾಡ್ಕೊಳ್ಳಲ್ಲ. ಎಲ್ಲರೂ ಕೆಟ್ಟು ಪಟ್ನ ಸೇರು ಅಂತಾರೆ, ಈಗ ಎಲ್ಲರೂ ಪಟ್ನ ಬಿಟ್ಟು ಹಳ್ಳಿಗೆ ಬರ್ತಾ ಇದಾರೆ.
ಹ್ಮ್ ಹ್ಮ್
ಹಳ್ಳಿಯಲ್ಲಿ ಜೀವನ ಹಂಗಿದೆ, ನೆಮ್ಮದಿ ಜೀವನ ಕಾಣಬೇಕು, ಹೌದ್ರಾ? ನನಗೆ ವಾರದಲ್ಲಿ ಎರಡು ದಿನ ಬಂದು ಹೋಗ್ಲಿದ್ರೆ ಸಮಾಧಾನ ಆಗಲ್ಲ ಊರಿಗೆ, ಹೌದ್ರಾ?
ಓಕೆ
ಇದು ಈ ಈ ಇದರಲ್ಲಿರೋ ಖುಷಿ ಯಾವುದ್ರಲ್ಲಿ ಇಲ್ಲ ಸರ್.
ಓಕೆ
ಹಾಂ, ನಮಗೆ ಬರೀ ಆದಾಯ ಬರುತ್ತಂತಲ್ಲ, ನೆಮ್ಮದಿ ಇದೆ.
ಹ್ಮ್
ನೆಮ್ಮದಿ ಇಂಪಾರ್ಟೆಂಟ್ ಅಲ್ಲ, ನೆಮ್ಮದಿ ಇದೆ. ಹಾಗಾಗಿ ಯುವಕರು ಪ್ರಯತ್ನ ಮಾಡಲಿ ಜಾಬ್ಗೆ, ಆಗಲಿಲ್ಲ ಅಂದ ಕಾಲಕ್ಕೆ ಒಂದು ಸ್ವ ಉದ್ಯೋಗ ಕಾಪಾಡ್ಕೊಳ್ಳಿ. ಬರೀ kuri sakanike ಅಂತಲ್ಲ, ಅವ್ರಿಗೆ ಯಾವುದು ಇಂಟ್ರೆಸ್ಟ್ ಇದೆ ಅದನ್ನ ಮಾಡ್ಕೊಂಡು ಹೋಗ್ಲಿ.
ಓಕೆ,
ಹೈನುಗಾರಿಕೆ ಮಾಡಲಿ. kuri sakanike ಬೇಕಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ಕೊಡ್ತೀವಿ. ಎನಿ ಟೈಮ್, ಹೌದೌದು, ಫೋನ್ ಮಾಡಲಿ ಅವರು.
ಫ್ರೀಯಾಗಿ.
ಎನಿ ಟೈಮ್ ನಾನು ಅವ್ರಿಗೆ ನನ್ನ ಟ ಬಿಡುವಿನ ಅವಧಿಯಲ್ಲಿ ಅವ್ರಿಗೆ ನಾನು ತಿಳಿಸ್ಕೊಡ್ತೀನಿ.
ಓಕೆ
ಮರಿ ಸಾಕೋದ್ರಿಂದ ಹಿಡಿದು ಮಾರೋ ಹಂತದವರೆಗೂ ನಾನು ಅವ್ರ ಜೊತೆಗಿರ್ತೀನಿ. ವ್ಯಾಕ್ಸಿನ್ ವಿತ್ ವ್ಯಾಕ್ಸಿನೇಷನ್ನು, ಅವಕ್ಕೆ ಮರಿ ತೊಗೊಂಬರೋದು, ಶೆಡ್ ಕನ್ಸ್ಟ್ರಕ್ಷನ್ಸು ಪ್ರತಿಯೊಂದು ನಾನು ಅನುಭವ ತಿಳಿಸ್ಕೊಡ್ತೀನಿ.
ಹ್ಮ್
ಲೋನ್ ಬಗ್ಗೆನೂ ಅನುಭವ ತಿಳಿಸ್ಕೊಡ್ತೀನಿ. ಈಗ ಎಲ್ಲ ನಮ್ಮ ಜಮೀನೇ ಇಲ್ಲಲ್ಲ, ನಮ್ಗೆ ಯಾರು ಲೋನ್ ಕೊಡ್ತಾರೆ ಸರ್?
ಓಕೆ
ಜಮೀನು ಇಲ್ದಿದ್ದಿಲ್ಲ, ಲೋನ್ ಏನು ಮಾಡಲಿಲ್ಲ. ಓನ್ ಅಮೌಂಟಲ್ಲೇ ನಾವು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಲ್ಲೇ ಇಲ್ಲಿ ದುಡ್ಡು ತೊಗೊಂಡು ಕಟ್ಸಿದ್ವಿ, ಮಾಡಿದ್ವಿ. ಬಂದ ಲಾಭದಲ್ಲೇ ಮುಂದುವರ್ಸ್ಕೊಂತ ಹೋಗ್ತಾ ಇದ್ದೀವಿ. ಆಮೇಲೆ ಒಂದು ಲೋನ್ ಮಾಡ್ಕೊಂಡಿವಿ ಸರ್ ನಮ್ಮೂರಲ್ಲೇ ಒಂದು.
ಓಕೆ
ನಮ್ಮದು ಇದೆಲ್ಲ ನೋಡಿ ಬ್ಯಾಂಕ್ ಮ್ಯಾನೇಜರ್ ಬಂದು ಇಷ್ಟಪಟ್ಟು ಆಯಿತು ಇವರು ಎಲಿಜಿಬಲ್ ಇದ್ದಾರೆ ಅಂತಂದು ಮಾಡಿಕೊಟ್ರು ಸರ್.
ಸರ್, ಈಗ ಮೊದಲನೇದಾಗಿ ನಾವು kuri sakanike ಮಾಡಬೇಕು ಅಂತಂದ್ರೆ ಯುವಕರು, ನಮ್ಮ ಯುವಕರು ಎಷ್ಟು ಕುರಿಯಿಂದ ಸಾಕಾಣಿಕೆ ಮಾಡಿದ್ರೆ ನಿಮಗೆ ಒಳ್ಳೇದು ಅನ್ಸುತ್ತೆ?
ಸರ್ ಒಂದು ಹತ್ತರಿಂದ ಸ್ಟಾರ್ಟ್ ಮಾಡಲಿ. ಸ್ಟಾರ್ಟಿಂಗ್ ಅನುಭವ ಇಲ್ಲದೆ ಇರೋ ಹತ್ತರಿಂದ ಸ್ಟಾರ್ಟ್ ಮಾಡಲಿ.
ಅನುಭವ ಇಲ್ಲದೆ ಇರೋರು. ಓಕೆ.
ಒಮ್ಮಕ್ಕಳೇ ಮೂವತ್ತು ನಲ್ವತ್ತು ನಾವು ಆಸೆ ಪಟ್ಟೆ ಕೊಡಿಸ್ತೀವಿ ನೋಡ್ರಿ, ಮೂವತ್ತು ತೊಗೊಳ್ರಿ, ನಲ್ವತ್ತು ತೊಗೊಳ್ರಿ, ಏ ಒಳ್ಳೆ ಆದಾಯ ಇದೆ ಅಂತಂದು ಹುರಿದುಂಬಿಸೋದಲ್ಲ. ಮೊದಲು ಹತ್ತರಿಂದ ಸ್ಟಾರ್ಟ್ ಮಾಡಲಿ ಅವರು. ಅದ್ರ ಬಗ್ಗೆ ಸ್ವಲ್ಪ ಅವ್ರಿಗೆ ಅನುಭವ ಬರಲಿ. ಈ ಮರಿ ಯಾಕೆ ಮೇಯ್ತಾ ಇಲ್ಲ, ಏನು ಪ್ರಾಬ್ಲಮ್ಮು, ಪ್ರತಿಯೊಂದು ಅಬ್ಸರ್ವೇಷನ್ ಇರಬೇಕು.
ಹ್ಮ್
ಇದಕ್ಕೆ ನಾನು ಇಲ್ಲದ್ರೂ ಇವ್ರಿಗೆ ಹೇಳಿರ್ತೀನಿ ಸರ್, ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಅಬ್ಸರ್ವೇಷನ್ ಇರ್ತಾರೆ. ಒಂದು ಮರಿ ಸೈಡಿಗೆ ಹೋಗಿದೆ ಅಂದ್ರೆ ಅದು ಯಾಕಂತ ಚೆಕ್ ಮಾಡ್ಬೇಕು ಅವ್ರು. ಟೆಂಪ್ರೇಚರ್ ಮಿಷನ್ ತಂದು ಕೊಟ್ಟಿನಿ, ಜ್ವರ ಇದೆ ಅಂದರೆ ಇಮಿಡಿಯೇಟ್ ಇಂಜೆಕ್ಷನ್ ಎಲ್ಲ ಅವ್ರಿಗೆ ಕಲ್ಸ್ಕೊಟ್ಟಿದ್ದಾರೆ, ಅವರೇ ಮಾಡೋದು. ನಂದೇನು ವರ್ಕ್ ಇಲ್ಲ, ನಂದೇನಿಲ್ಲ ಸರ್, ನನ್ನ ಜಾಬೇ ನನಗೆ ಅದೇ ಟೈಮ್ ಬಿಡು, ನನಗೆ ಟೈಮ್ ಸಿಗಲ್ಲ ಅದು.
ಅಂದ್ರೆ ಇದ್ರಲ್ಲಿ ನಿಮ್ದೇನು ಮೇಂಟೆನೆನ್ಸ್ ಇಲ್ಲ.
ಹಾಗಾಗಿ ಎಲ್ಲ ಅವರಿಗೆ ತಿಳಿಸ್ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಅವರಿಗೆ ಮನೆಯಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ದಾರೆ ಎಷ್ಟೋ ಸಲ. ನಮ್ಮಲ್ಲಿ ಧಾರಾವಾಹಿಗೆ ಅವಕಾಶ ಇಲ್ಲ, ಓನ್ಲಿ ಯೂಟ್ಯೂಬಲ್ಲಿ ದುಡಿಮೆ, kuri sakanike ಬಗ್ಗೆ ಮಾಹಿತಿನೇ ಅವ್ರು ನೋಡ್ಕೊಳ್ಳೋದು.
ಹಾ ಓಕೆ
ಅವ್ರು ಯಾವುದಕ್ಕೆ ಆರಾಮಿಲ್ಲ ಅದಕ್ಕೆ ಇಂಜೆಕ್ಷನ್ ಮಾಡೋದು, ಆಮೇಲೆ ಬೆಳಗ್ಗೆ ಟಾನಿಕ್ ಹಾಕೋದು, ಇವೆಲ್ಲ ಅವರೇ ಮಾಡ್ಕೊತದಾರೆ.
ಹ್ಮ್
ಅವ್ರ ಮನೆ ಕೆಲಸದ ಜೊತೆಗೆ ಇದನ್ನ ಮಾಡ್ಕೊತಿದಾರೆ ಸರ್. ಅಷ್ಟು ಸಹಕಾರ ನಮಗೆ ಕೊಡ್ತಾ ಇದ್ದಾರೆ.
ಇದು ಬಹಳ ಉತ್ತಮವಾದಂತ ಮಾಹಿತಿ ಹಾಗಾದ್ರೆ.
ಹೌದು ಸರ್, ಹೌದು ಹೌದು
kuri sakanike ಯಾಕೆ ಲಾಭದಾಯಕ ಅಂತ ನಿಮ್ಗೆ ಅನ್ಸುತ್ತೆ?
ಸರ್ ಈಗ ಇದರಲ್ಲಿ ಏನಪ್ಪ ಅಂತಂದರೆ, ಈಗ ಜಮೀನು ಇಲ್ದೇ ನಾವು ಮಾಡಿ ಲಾಭ ತೆಗಿತಾ ಇದ್ದೇವೆ ಅಂದರೆ ಅರ್ಥ ಮಾಡ್ಕೋಬೇಕು. ಇನ್ನು ಜಮೀನು ಇದ್ದವ್ರು ಯಾವ ಥರ ಲಾಭ ತೆಗಿಬೋದು, ಹೌದ್ರಾ? ಈಗ ನಾವು ಜಮೀನಿಲ್ಲ ಅಂದರೂ ಸೀಸನಲ್ಲಿ ಹೊಟ್ಟು ತೊಗೊತೀವಿ, ರಾಗಿ ಹುಲ್ಲು ತೊಗೊತೀವಿ, ಮೆಕ್ಕೆಜೋಳ ತೊಗೊತೀವಿ, ಅವನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊತೀವಿ. ಸ್ಟೋರೇಜ್ ಮಾಡಿ ಇಟ್ಕೊಂಡು ಒಂದು ಟೂ ಮಂತ್ಸು ತ್ರೀ ಮಂತ್ಸು ಸಾಕಾಣಿಕೆ ಮಾಡ್ತೀವಿ ಸರ್ ನಾವು. ನಮ್ಮಲ್ಲಿ ಸಾಕಾಣಿಕೆ ಮಾಡೋಕ್ಕೆ ಇಲ್ಲಿಂದ ತೊಗೊಂಡೋಗಿ ಸಾಕಾಣಿಕೆ ಮಾಡೋರು ಸಿಗ್ತಾ ಇದ್ದಾರೆ, ಮಟನ್ ಸ್ಟಾಲ್ನವರು ಇದ್ದಾರೆ ಅಂತ ಬಂದಂಥ ಎಲ್ಲ ಕಸ್ಟಮರ್ಗೆ ಕೊಡ್ತಾ ಇದ್ವಿ. ನಮಗೆ ಲಾಭ ತಿಂಗಳಿಗೆ ಇಷ್ಟಂತ ಲಾಭ ಸಿಗ್ತಾ ಇದೆ.
ಓಕೆ,
ಇವರಿಬ್ಬರೇ ಅತ್ತೆ ಸೊಸೆನೇ ಮಾಡ್ಕೊಂತಾನೆ ಈಗ ಒಂದು ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರದವರೆಗೂ ಇದ್ರಾಗ ಆದಾಯ ತೆಗಿತಾ ಇದ್ದಾರೆ ತಿಂಗಳಿಗೆ.
ಹೌದಾ ಸರ್?
ಹೌದು ಹೌದು ಹೌದು,
ಅತ್ತೆ ಸೊಸೆ ಸೇರಿ ನಲ್ವತ್ತರಿಂದ ಐವತ್ತು ಸಾವಿರ ತಿಂಗಳಿಗೆ?
ತಿಂಗಳಿಗೆ ಐವತ್ತು ಸಾವಿರ ಮನೆಯಲ್ಲೇ ತೆಗಿತಾ ಇದ್ದಾರೆ. ಬರೀ ಗೊಬ್ಬರದಲ್ಲೇ ತೆಗಿತಾರೆ ಸರ್ ಹದಿನೈದು ಸಾವಿರ ಅವರು ಗೊಬ್ಬರದಲ್ಲೇ ತೆಗಿತಾರೆ. ದಿನಕ್ಕೆ ಎರಡು ಪುಟ್ಟಿ ಗೊಬ್ಬರ ಬರುತ್ತೆ ಇದರಲ್ಲಿ.
ಹಾ,
ಒಂದು ಪುಟ್ಟಿಗೆ ನೂರ ಇಪ್ಪತ್ತು ರೂಪಾಯಿ ಚಾರ್ಜಸ್ ಇಲ್ಲಿ.
ಓಕೆ.
ತುಂಬ್ಕೊಂಡು ಹೋದ್ರು, ಇವತ್ತು ತುಂಬ್ಕೊಂಡು ಹೋದ್ರು ಸರ್ ಇವ್ರು.
ಆಗ್ಲೇ ಅಲ್ಲಿ ತುಂಬ್ತಾ ಇದ್ರು ನೋಡಿದ್ವಿ.
ಹಾಂ, ಇಪ್ಪತ್ತ್ಮೂರು ಪುಟ್ಟಿ ಆಯಿತು, ಕ್ಯಾಶ್ ಕೊಟ್ಟು ಹೋದ್ರು ಮಮ್ಮಿಯವ್ರಿಗೆ. ಎರಡು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಕ್ಯಾಶ್ ಕೊಟ್ಟು ಹೋಗ್ಬಿಟ್ರು. ಈ ಥರ ಬರೀ ಗೊಬ್ಬರದಲ್ಲೇ ಅವ್ರ ಆದಾಯ ಬರ್ತಾ ಇದೆ.
ಹ್ಮ್.
ಇದು ಕುರಿದು ಮತ್ತೆ ಸಪ್ರೇಟ್ ಇದ್ದಂಗೆ ಇದು.
ಓಕೆ.
ಹಾಗೆ
ಈಗ ಗೊಬ್ಬರದಿಂದ ಬಂದಂತ ದುಡ್ಡಲ್ಲಿ ಕುರಿಗಳಿಗೆ ಒಟ್ಟು ತರೋದು ಅದಕ್ಕೆ ಆಗ್ಬಿಡುತ್ತಂತ.
ಗೊಬ್ಬರದಿಂದ ಬಂದಂಥ ದುಡ್ಡಲ್ಲಿ ಅದಕ್ಕೆ ಫೀಡ್ ಆಗಿಬಿಡುತ್ತೆ. ಕೋಳಿ ಫೀಡ್, ಕೋಳಿ ಫೀಡ್ ಇದೆಯಲ್ಲ, ಅದು ಫೀಡ್ ಅದು ಖರ್ಚು ತೆಗೆದುಬಿಡುತ್ತೆ.
ಓಕೆ ಸರ್, ಈಗ ಅಂದಾಜು ಒಂದು ಐವತ್ತು ಮರಿ ಸಾಕಿದ್ರೆ ಒಂದು ವರ್ಷಕ್ಕೆ ಎಷ್ಟು ಉಳಿಸ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಸರ್ ಐವತ್ತು ಮರಿನೇ ಕಂಟಿನ್ಯೂಸ್ ಹಾಕಿದರೆ ಮಿನಿಮಮ್ ಅಂದ್ರೆ ಒಂದು ಐದರಿಂದ ಆರು ಲಕ್ಷ ಉಳಿಸ್ಬೋದು ಸರ್ ವರ್ಷಕ್ಕೆ.
ಐವತ್ತು ಮರಿ ಸಾಕಿದ್ರೆ ಕಂಟಿನ್ಯೂ ಆಗಿ.
ಐವತ್ತು ಮರಿ ಸಾಕಿದ್ರೆ. ಹೌದು, ಅಂದರೆ ಅಚ್ಚುಕಟ್ಟಾಗಿ ಹಾಕಂಗೆ ಸಾಕಾಣಿಕೆ ಮಾಡ್ಬೇಕು ಸರ್.
ಹ್ಮ್
ಹಂಗೆ ಸುಮ್ಮನೆ ಐವತ್ತು ಮರಿ ಹಾಕಿ ನಾವು ಲಾಭ ತೆಗಿತೀವಿ ಅಂದ್ರೆ ಆಗಲ್ಲ. ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕಂಟಿನ್ಯೂ ಅದರ ಅಬ್ಸರ್ವೇಷನ್ ಇರಬೇಕು. ಮೇವು ಆಗಿಂದಾಗ ಸ್ವಲ್ಪ ಮೇವು ಹಾಕ್ತಾ ಇರಬೇಕು. ಇದನ್ನೆಲ್ಲ ಅವ್ರು ನೋಡ್ಕೊಂತಿದಾರೆ ಸರ್, ಹಂಗಾಗಿ ಲಾಭ ತೆಗಿತಾ ಇದಾರೆ. ಸುಮ್ಮನೆ ಐವತ್ತು ಮರಿ ಬಾಕ್ಸಿಗೆ ಹಾಕಿ ಐವತ್ತು ಒಂದು ವರ್ಷಕ್ಕೆ ಇಷ್ಟು ಲಾಭ ಅಂದರೆ ಬರಲ್ಲ, ಕಷ್ಟಪಡ್ಬೇಕು ಸರ್ ಅದಕ್ಕೆ.
ಹ್ಮ್
ಹಂಗಾಗಿ ಲಾಭ ಅದು ಬರ್ತಾ ಇದೆ ಸರ್.
ಲಾಭ ಬರ್ತಾ ಇದೆ.
ಲಾಭದ ನಿರೀಕ್ಷೆನೇ ಇದೆ, ಲಾಭ ಬರ್ತಾ ಇದೆ.
ಓಕೆ,
ಮುಂದೆ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರಿಗೆ ಆಸಕ್ತಿನೇ ಇದೆ, ಮಾಡಿಕೊಡೋ ಜವಾಬ್ದಾರಿ ನಂದು, ಮಾಡಿಕೊಡ್ತೀನಿ ಸರ್ ಅವ್ರು.
ತುಂಬಾ ಜನ ಸಾಕ್ತಾ ಇದ್ದಾರೆ, ಆದ್ರಿಂದ ಇದ್ರದ್ದೇನೋ ರೇಟ್ ಬಿದ್ದೋಗ್ಬೋದಾ ಕುರಿ ರೇಟು ಅಂತ?
ಸರ್ ಜನಸಂಖ್ಯೆ, ಕರ್ನಾಟಕದ ಜನಸಂಖ್ಯೆ ಎಷ್ಟೈತಿ ಗೊತ್ತಿದೆ ನಿಮ್ಗೆ?
ಏಳು ಕೋಟಿ.
ಆರೂವರೆಯಿಂದ ಏಳು ಕೋಟಿ ಜನಸಂಖ್ಯೆ ಇದೆ.
ಹೌದು
ಅಷ್ಟರಿಗೆ ನಾವು ಆಹಾರ ಪದ್ಧತಿಯಲ್ಲಿ ಬರೇ ಕೋಳಿಯಿಂದನೇ ಆಗೋದಿಲ್ಲ, ಒಂದು ಮೀನಿಂದನೇ ಆಗೋದಿಲ್ಲ, ಕುರಿಯಿಂದನೇ, ಕುರಿದು ಬೇಕೇ ಬೇಕು.
ಹೌದು
ಮಾಂಸಾಹಾರಿಗಳೇ ಭಾಳ ಜನ ಇದ್ದಾರೆ ಈಗ, ಹೌದ್ರಾ?
ಹೌದು.
ಮಾಡಿ ಎಷ್ಟೋ ಹೋಟೆಲ್ಗಳು ನಡೀತಾ ಇದ್ದಾವೆ. ಕುರಿದು ಯಾವತ್ತೂ ನಾನು ಹೇಳ್ತೀನಲ್ಲ ಸರ್, ಬೀಳೋದಿಲ್ಲ, ಅದು ಮಾರ್ಕೆಟಿಂಗೇ ಬೀಳಲ್ಲ ಸರ್.
ಯಾಕೆ ಯಾಕೆ ಬೀಳಲ್ಲ ಅನ್ಸುತ್ತೆ?
ಈಗ ನಾಟಿ ಕೋಳಿಗೆ ಇನ್ನೊಂದು ಸಪ್ರೇಟಾಗಿ ಬೈಲರ್ ಅಂತ ಬಂದಿದೆ. ನಲವತ್ತೈದು ದಿನಕ್ಕೆ ಕಟ್ಟಿಂಗ್ ಬರುತ್ತೆ, ತಗೊಂತಿದ್ದಾರೆ.
ಹಾ, ಫಾರಂ ಇದೆ ಬೈ. ಹೌದು
ಅದೇ ಎರಡುನೂರ ಇಪ್ಪತ್ತು ಎರಡುನೂರು ರೂಪಾಯಿ ಕೆ ಜಿ ಸಿಗುತ್ತೆ. ಆದರೆ ಎಷ್ಟೋ ಜನಕ್ಕೆ ಅದು ಹೆಲ್ದಿ ಫುಡ್ ಅಲ್ಲ. ಯಾವ ಟೈಮಲ್ಲಿ ಎಷ್ಟೋ ಜನ ಅವಾಯ್ಡ್ ಇದ್ದಾರೆ ಬೈಲರ್ಗೆ, ನಾಟಿ ಕೋಳಿ ಆದರೆ ತಿಂತಾರೆ. ಅದಕ್ಕೊಂದು ಪರ್ಯಾಯವಾಗಿ ಕೋಳಿ ಒಳಗೆ ಇದೆ. ಆದರೆ ಕುರಿಗೆ ಆ ಥರ ಇಲ್ಲಲ್ಲ. ಯಾವಾಗಲೂ ಜವಾರಿ ಮಟನ್ ಬೇಕಂದ್ರೆ ಮಟನ್ನೇ ತೊಗೋಬೇಕು ಅವರು.
ಹೌದು.
ಚಿಕನ್ನಿಗೆ ಪರ್ಪಸ್ ಇದೆ ಅದು, ಇನ್ನು ಮಟನ್ಗಿಲ್ಲ. ಹಾಗಾಗಿ ಇದ್ರ ರೇಟ್ ಯಾವತ್ತೂ ಬೀಳಲ್ಲ.
ಸೊ
ಆಮೇಲೆ ಎಷ್ಟೋ ಹಬ್ಬ ಹರಿದಿನಕ್ಕೆ ಬರೀ ಕೋಳಿನೇ ಕೊಯ್ದ್ರು ಮೀನು ಕೊಯ್ದ್ರು ಅನ್ನಲ್ಲ, ಮಟನ್ಗೆ ಟಗರು ಕೊಯ್ಲೇಬೇಕು ದೇವರಿಗೆ. ಎಷ್ಟೋ ನಮ್ಮ ಸುತ್ತಮುತ್ತಲ ಜಾತ್ರೆಗಳು ಇದಾವಲ್ಲ, ಎಲ್ಲವಕ್ಕೂ ಎಷ್ಟು ಖರ್ಚಾಗುತ್ತೆ ಸರ್ ಮಟನ್.
ಆಮೇಲೆ ಒಂದೊಂದು ರಾಣೆಬೆನ್ನೂರು, ನಮ್ಮ ರಾಣೆಬೆನ್ನೂರಲ್ಲಿ ಒಂದು ಹೋಟ್ಲ್ ಇದೆ ಅಂದರೆ ಒಂದೂವರೆ ಕ್ವಿಂಟಲ್ವರೆಗೂ ಒಂದು ದಿನಕ್ಕೆ ಮಟನ್ ಹೋಗ್ತಾ ಇದೆ.
ಹೌದಾ?
ಹೌದು, ಒಂದು ದಿನಕ್ಕೆ ಒಂದೂವರೆ ಕ್ವಿಂಟಲ್ವರೆಗೂ ಒಂದು ಹೋಟ್ಲಿಂದ ಹೋಗ್ತಾ ಇದೆ ಅಂದರೆ ಒಂದು ಇಪ್ಪತ್ತು ಮೂವತ್ತು ಹೋಟ್ಲ್ ಇದಾವೆ ಅಂತ.
ಓಕೆ.
ಒಂದು ತಾಲೂಕಲ್ಲೇ ಅಷ್ಟಂದರೆ ಪ್ರತಿಯೊಂದು ಹೋಬಳಿಯಲ್ಲಿ, ಜಿಲ್ಲೆಯಲ್ಲಿ ಎಷ್ಟರ ಮಟ್ಟಿಗೆ ಇದಾವೆ ಸರ್ ಹೋಟ್ಲ್ಗಳೆಲ್ಲ.
ಹೌದು.
ಅಷ್ಟಕ್ಕೆಲ್ಲ ನಾವು ಕೊಡಬೇಕಲ್ಲ ಸರಬರಾಜು. ಎಷ್ಟು ಜನ ಸಾಕಾಣಿಕೆ ಮಾಡಿದ್ರು ಸರ್ ಇದರಲ್ಲಿ ಲಾಸ್ ಇಲ್ಲ. ಎಷ್ಟು ಜನರು ಸಾಕಾಣಿಕೆ ಮಾಡಲಿ ಅವರು, ಈಗ ಅಷ್ಟು ಹೊಟ್ಟೆ ತುಂಬ್ಸೋಕ್ಕಂತೂ ಆಗೋದಿಲ್ಲ. ಅಷ್ಟು ವ್ಯವಸ್ಥೆ ಇದೆ ಸರ್. ಸಾಕಾಣಿಕೆ ಮಾಡೋದ್ರಿಂದ ಲಾಸ್ ಇಲ್ಲ, ಇಲ್ಲ ಯಾವತ್ತೂ ಲಾಸ್ ಇಲ್ಲ, ಯಾವತ್ತೂ ಮಾರ್ಕೆಟ್ ಬಿದ್ದೋಗಲ್ಲ. ಪ್ರೆಸೆಂಟಿಗೆ ಏಳ್ನೂರು ಏಳ್ನೂರ ಐವತ್ತರವರೆಗೂ ಮಾರ್ತಾ ಇದ್ದಾರೆ ಸರ್ ನಮ್ಮಲ್ಲಿ ಹಾಂ ಮಟನ್ ರೇಟ್.
ಪ್ರೆಸೆಂಟ್. ಓಕೆ.
ಹೌದ್ರಾ? ಒಟ್ಟು ಮಾರ್ಕೆಟಿಂಗ್ ಅಂತೂ ಬೀಳ್ತಾ ಇಲ್ಲ ಸರ್, ಯಾವತ್ತೂ ಬಿದ್ದಿಲ್ಲ. ಶೇರ್ ಮಾರ್ಕೆಟ್ ಒಂದು ಒಂದಿನ ಬೀಳ್ಬೋದು, ಏರ್ಬೋದು ಸರ್, ಇದು ಮಾತ್ರ ಯಾವತ್ತೂ ಬೀಳಲ್ಲ ಸರ್. ಇದಕ್ಕೆ ಇನ್ವೆಸ್ಟ್ ಮಾಡಿದ್ದು ಇದರಲ್ಲಿ ಲಾಂಗ್ ಟರ್ಮು ಶಾರ್ಟ್ ಟರ್ಮ್ ಅಂತಲೂ ಇದೆ ಸರ್ ಇದರಲ್ಲಿ ಸಾಕಾಣಿಕೆಯಲ್ಲಿ.
ಇದ್ರಾಗ ಹೆಂಗ long term short term?
Sir three ಮಂತ್ಸಿಗೆ short term sir, long term ಅಂದರೆ ಒಂದು ವರ್ಷದವರೆಗೂ ಸಾಕೋದು. ಒಂದು ವರ್ಷದವರೆಗೂ ಒಂದು ಮರಿ ಸಾಕಿದಪ್ಪ ಅಂತಂದರೆ ಮೂವತ್ತು ಸಾವಿರದವರೆಗೂ ಮಾರ್ಬೋದು ಸರ್ ಅವ್ರು, ಅದು ವೇಟ್ ಗೇನ್ ಮೇಲೆ.
ಓಕೆ.
ನಾವು ಈ ತ್ರೀ ಮಂತ್ಸಿಗೆ ಸಾಕ್ತಾ ಇದೀವಿ ಅಂದರೆ ಈಗ ಒಂದು ಹತ್ತರಿಂದ ಹನ್ನೆರಡು ಕೆ ಜಿವರೆಗೂ ಮರಿ ತಂದೆ ಅಂದರೆ ಇಪ್ಪತ್ತು ಇಪ್ಪತ್ತೆರಡು ಕೆ ಜಿವರೆಗೂ ಅದ್ರದ್ದು ಮೀಟ್ ಆಗೋದಕ್ಕೆ ನಾವು ಮಾರಕ್ಕೆ ಕೊಡ್ತೀವಿ ಸರ್. ಇದು ಶಾರ್ಟ್ ಟರ್ಮ್, ತ್ರೀ ಮಂತ್ಸಿಗೆ ತೊಗೋಬೋದು, ಸಿಕ್ಸ್ ಮಂತಿಗೆ ತೊಗೋಬೋದು, ಒಂದು ಒಂದು ಇಯರ್ವರೆಗೂ ಸಾಕಾಣಿಕೆ ಮಾಡಿ ತೊಗೋಬೋದು.
ಓಕೆ, ಈಗ ನೀವೆಲ್ಲ ತ್ರೀ ಮಂತ್ಸ್.
ನಮ್ಮದು ತ್ರೀ ಮಂತ್ಸ್ ಇದೆ.
ಓಕೆ.
ಈಗ ನೆಕ್ಸ್ಟ್ ಇದೆ ಪ್ರೋಗ್ರೆಸ್. ಅವ್ರು ನಮ್ಮ ಮಮ್ಮಿಯವರ ಆಸಕ್ತಿ ಮೇಲೆ ಒಂದು ಇಪ್ಪತ್ತು ಮರಿ ಒಂದು ಲಾಂಗ್ ಟರ್ಮಿಗೆ ಇಟ್ಟಿದ್ದೀನಿ. ಒಂದು ಸಿಕ್ಸ್ ಮಂತು ನೈನ್ ಮಂತ್ವರೆಗೂ ಸಾಕಾಣಿಕೆ ಮಾಡಿ ಕೊಡೋದು.
ಹ್ಞೂ.
ಒಳ್ಳೆ ನೀಟ್ ಮರಿ, ಕರಿ ಮರಿ ತೊಗೊಂಡು ಅವ್ರಿಗೆ ಸಾಕಾಣಿಕೆ ಮಾಡಿ ಕೊಡ್ತೀವಿ.
ಇಲ್ಲಿ ನಿಮ್ಗೆ ಜಾಸ್ತಿ ರನ್ನಿಂಗ್
ಕರಿ ಮರಿ ಎಳಗ ಮಿಕ್ಸ್ ಕೊಡ್ತೀವಿ.
ಎರಡು ಮಿಕ್ಸ್.
ಅವು ಫಿಫ್ಟಿ ಪರ್ಸೆಂಟ್, ಅವು ಫಿಫ್ಟಿ ಪರ್ಸೆಂಟ್.
ನೀವು ಸಾಕ್ತೀನಿ ಅನ್ನೋರ್ಗೆ ಮರಿನೂ ಕೊಡಿಸ್ತೀರಿ ವಿತೌಟ್ ಎನಿ ಚಾರ್ಜಸ್, ಅಥವಾ ನಿಮ್ಮ ಹತ್ರನೂ <clears throat> ಕಟಿಂಗಿಗೆ ಮರಿ ಸಿಗುತ್ತೆ?
ಎಸ್, ನಮ್ಮ ಹತ್ರನೂ ಏನು ಅವೈಲೇಬಲ್ ವರ್ಷದ ನೂರ ಮುನ್ನೂರ ಅರವತ್ತೈದು ದಿನ ನಮ್ಮಲ್ಲಿ ಮರಿಗಳು ಸಿಗ್ತವೆ. ಸಾಕೋಕಾದ್ರೂ ಒಯ್ಬೋದು ಅವರು, ಮಟನ್ ಪರ್ಪಸ್ಗಾದ್ರೂ ಒಯ್ಬೋದು. ಸಿಂಗಲ್ ಒಂದು ಮರಿ ಬೇಕಂದ್ರೂ ಕೊಡ್ತೀವಿ, ಒಂದು ಮರಿ ಬೇಕಂದ್ರೂ ಕೊಡ್ತೀವಿ, ಅವ್ರಿಗೆ ಇಷ್ಟಪಟ್ಟು ಮರಿನೇ ಕೊಡ್ತೀವಿ.
ಹ್ಞೂ. ಅಂದ್ರೆ ಏನು ನೀವು ಇಷ್ಟಪಟ್ಟು ಮರಿನೇ ಅಂದ್ರೆ ತೂಕದ ಲೆಕ್ಕದಲ್ಲಿ ಕೊಡ್ತೀರಾ ಅಥವಾ?
ಹೌದು, ತೂಕದ ಲೆಕ್ಕ ನಮ್ಮಲ್ಲಿ ಇಲ್ಲ ಸರ್. ನಮ್ಮ ಕಡೆ ತೂಕದ ಲೆಕ್ಕ ಯಾರು ಬಂದು ತೊಗೊಂಡು ಹೋಗಿಲ್ಲ. ಇದ್ದದ್ದು ವಿಚಾರ ಹೇಳ್ಬೇಕು ನಾವು. ಹಂಗೆ ಯೂಟ್ಯೂಬರ್ ನೀವು ತಾವು ಬಂದಿದ್ದೀರಿ ಅಂತ ಸುಮ್ಮನೆ ತಿಳಿ ತಿಳಿದ ಮಾಹಿತಿ ಕೊಡೋಕ್ಕಂತೂ ಇಷ್ಟಪಡಲ್ಲ. ಪ್ರಾಮಾಣಿಕವಾಗಿ ಏನಿದೆ ನಾವೇನು ನಡ್ಸ್ಕೊಂಡ ಬಂದಿದ್ದೀವಿ ಅಷ್ಟೇ ಮಾಹಿತಿ ಕೊಡೋದು. ನಾವು ತೂಕದ ಲೆಕ್ಕದಲ್ಲಿ ಇವತ್ತಿಗೆ ಕೊಟ್ಟಿಲ್ಲ ನಮ್ಮಲ್ಲಿ.
ಓಕೆ.
ಏನಿದ್ರು ಅದ್ರದ್ದು ಒಂದು ನಿಗಾ ಕಟ್ತಾರೆ, ನಾಲ್ಕು ಜನ ಏನು ನಿಗಾ ಮಾಡ್ತಾರೆ ಆ ರೇಟಿಗೆ ಕೊಡ್ತೀವಿ. ನಮ್ಮದೇ ನಡಿಬೇಕಂತೇನಿಲ್ಲ. ನಾಲ್ಕು ಜನ ಈಗ ಈ ಮರಿ ಇಷ್ಟಕ್ಕೆ ಬೆಲೆ ಬಾಳತ್ತಪ್ಪ ಅಂದ್ರೆ ಅಷ್ಟಕ್ಕೆ ಕೊಟ್ಟಿದ್ವಿ. ಅದೇ ನಮ್ಮ ಅಪ್ಪಾಜಿಯವ್ರ ವ್ಯವಹಾರ ನೋಡ್ಕೊಂತಾರೆ, ನಾನೇ ಇರಲ್ಲಲ್ಲ, ಅವ್ರು ನೋಡ್ಕೊಂತಾರೆ ಅವ್ರದ್ದೇ.
ಅವ್ರದ್ದೇ ಹಿರಿಯರ್ದೆಲ್ಲ ವ್ಯವಹಾರ.
ಹೌದು, ನಾನು ಮರಿ ತಂದು ಕೊಡ್ತೀನಿ ನನ್ನ ರಜೆ ಟೈಮಲ್ಲಿ. ಅದನ್ನು ಪ್ಲ್ಯಾನಿಂಗ್ ಹಾಕ್ಕೊಂಡು ಅವ್ರು ಮಾಡಿಕೊಟ್ಟು ಹೋಗ್ತೀನಿ ಅಷ್ಟೆ. ಬ್ಯಾಕ್ ಸಪೋರ್ಟ್ ಅಷ್ಟೇ ಸರ್ ನಂದು.
ಕೆಲಸಗಳೆಲ್ಲ ನಿಮ್ಮ ಬ್ಯಾಕ್ ಸಪೋರ್ಟ್,
ಅಷ್ಟು ಕಂಟಿನ್ಯೂ ವರ್ಕ್ ಇರೋದೆಲ್ಲ ಇವ್ರದೇ, ಅತ್ತೆ ಸೊಸೆದೆ, ನಂದಿಲ್ಲ ಸರ್.
ನಿಮ್ದೇನು ಕೆಲಸಗಳಿಲ್ಲ ಇಲ್ಲಿ.
ನಾನೇನು ವರ್ಕ್ ಮಾಡಲ್ಲ ಇಲ್ಲಿ.
ಓಕೆ.
ಆದರೆ ಅನುಭವ ಇದೆ ಸರ್, ಅದನ್ನು ನಾನು ನಾಲ್ಕು ಜನಕ್ಕೆ ನಾನು ಸಹಕಾರ ಕೊಡ್ತೀನಿ ಸರ್.
ಓಕೆ, ಹೇಳಿ ಸರ್, ಈಗ ಹೊಸ್ದಾಗಿ kuri sakanike ಮಾಡ್ಬೇಕು ಅನ್ಕೊಂಡ ಯುವಕರಿಗೆ ನೀವೇನು ಸಜೆಷನ್ ಕೊಡ್ತೀರಾ?
ಸರ್, ಈಗ ಓದಿ ಜಾಬ್ ಇಲ್ಲ ಅಂತಂದು ಯಾವುದೋ ಒಂದು ಅಡ್ಡದಾರಿ ಹಿಡಿಯೋದು ಬೇಡ.
ಆಮೇಲೆ ಇನ್ನೊಂದು ಯಾವುದೋ ನಾನು ಬೆಂಗಳೂರಿಗೆ ಹೋದೆ, ಮಂಗಳೂರಿಗೆ ಹೋದೆ, ಕೆಲ್ಸಕ್ಕೆ ಹತ್ತು ಸಾವಿರ ಇನ್ನೊಬ್ರ ಕೈ ಕೆಳಗೆ ಇರ್ಬೇಕಂತ ಆಸಕ್ತಿ ವಹಿಸೋದು ಬೇಡ. ನಿಮ್ಮ ಜಮೀನು ಆಯಿತಾ, ಜಮೀನು ಇಲ್ಲದೋ ಇದ್ರೂ ಪರವಾಗಿಲ್ಲ, ಊರಲ್ಲಿ ನೀವು ಬದುಕು ಕಟ್ಕೊಳ್ರಿ. ಹಳ್ಳಿ ಜೀವನನೇ ಉತ್ತಮವಾಗಿದೆ, ಆರೋಗ್ಯಕರವಾದ ಜೀವನ ಸಿಗ್ತೈತಿ. ಎಷ್ಟು ನಿಮ್ಗೆ ಅವಶ್ಯಕತೆ ಐತೋ ಅಷ್ಟು ಸಾಕಾಣಿಕೆ ಸ್ಟಾರ್ಟ್ ಮಾಡಿರಿ. ಇದರಲ್ಲಿ ಲಾಸ್ ಅಂತೂ ಇಲ್ಲ, ಲಾಭನೇ ಇರೋದು. ಅದನ್ನು ಮನ್ಸು ಕೊಟ್ಟು ಮಾಡ್ರೆ ನೀವು ಉದ್ಧಾರ ಆಗ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈಗ ಎಷ್ಟೋ ಕುಟುಂಬ ನೋಡ್ತಾ ಇದೀವಿ ನಾವು, ಎಲ್ಲ ವಿಭಕ್ತ ಕುಟುಂಬ ಆಗಿದ್ದಾವೆ, ಅವಿಭಕ್ತ ಕುಟುಂಬ ಇಲ್ಲ. ನನ್ನ ಆಸೆ ಏನಂದರೆ ತಂದೆ ತಾಯಿ, ಹೆಂಡತಿ, ಗಂಡ, ಮಕ್ಕಳು ಎಲ್ಲ ಒಂದೇ ಕಡೆಗೆ ಇರ್ಬೇಕು ಅನ್ನೋ ಒಂದೇ ಸದುದ್ದೇಶದಿಂದ ನಾನು ಡ್ಯೂಟಿ ಮಾಡೋ ಪ್ಲೇಸ್ ಬೇರೆ ಆದರೂ ನಾನು ವಾರದಲ್ಲಿ ಎರಡು ದಿನ ಬಂದು ಹೋದರೂ ಎಲ್ಲರನ್ನೂ ಒಂದೇ ಕಡೆ ಇವ್ರನ್ನ ನೆಲ್ಸೋಕೆ ಅವಕಾಶ ಕೊಟ್ಟಿದ್ದೀನಿ.
ಹ್ಞೂ
ಅದು ಅವ್ರಿಗೆ ಇಷ್ಟ. ನಮ್ಮ ಮನೆಯವರಾಗಲಿ ಜಾಬ್ ಇದೆ, ನಾವು ಸಿಟಿಗೆ ಹೋಗಿ ಸೆಟ್ಲ್ ಆಗೋಣ ಅಂತ ಅವ್ರ ಆಸೆನೂ ಇಲ್ಲ. ನಮ್ಮ ತಂದೆ ತಾಯಿ ಆದರೂ ಅಷ್ಟೇ, ಏನಪ್ಪ ನಮ್ಮ ಊರಾಗ ಜಮೀನಿಲ್ಲ ಏನಿಲ್ಲ, ನಾವು ಸಿಟಿಗೆ ಹೋಗಿ ಸೆಟ್ಲ್ ಆಗೋಣ, ಅಲ್ಲೇ ಇರೋಣ ಅಂತ ಈ ಭಾವನೆ ಇಲ್ಲ ಅವ್ರಿಗೆ. ಕಷ್ಟಪಡೋಣ ಹಳ್ಳಿಯಲ್ಲಿ, ನಮ್ಗೆ ಏಜ್ ಇದೇನು, ನಾವು ದುಡಿತೀವಿ, ಏನರ ಒಂದು ನಮಗೆ ಮುಂದೆ ಭೂಮಿ ಇಲ್ಲದೆ ಹುಟ್ಟಿದೀವಿ, ಭೂಮಿ ಇಲ್ಲದೆ ಸಾಯೋದು ಬೇಡ ಅಂತ ಒಂದು ಕಷ್ಟದಿಂದ ಬೆಳೆದಿದ್ದ ವಾತಾವರಣದಿಂದ ಅವ್ರ ಆಸೆಯಂತೆ ನಾನು ಹಳ್ಳಿಯಲ್ಲಿ ಅವ್ರನ್ನ ಸೆಟ್ಲ್ ಮಾಡಿದ್ದೀನಿ. ಆ ಥರ ಅವರು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್.
okay,
ಎಲ್ಲರೂ ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತಾರಲ್ಲ, ಹಂಗೆ ಕೂಡಿ ಎಷ್ಟು ತಮ್ಮ ಅನ್ಯೋನ್ಯತೆಯಿಂದ ಎಷ್ಟು ಕೆಲಸ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ ಜೀವನದಲ್ಲಿ ಚೆನ್ನಾಗಿರ್ತೀರಾ, ನೆಮ್ಮದಿಯಾಗಿರ್ತೀರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ sir.
thank you sir.